ಸರ್ಟಿಫಿಕೇಟ್ ದಾಖಲಾತಿ. ಇದಕ್ಕೊಂದು ಸೀಲ್ ಹಾಕ್ಸ್ಕೊಳ್ಳಿ ಸರ್, ಸೀಲ್. ಎಷ್ಟು ಸರ್? 22 ಅಂದರೆ 10-11 ವರ್ಷದ ದರಪಟ್ಟಿ ಇದೆ ಸರ್. ಇವತ್ತಿಗೂ ಈ ದರಪಟ್ಟಿಯಂತೆ ಇವತ್ತು 531 ರೂಪಾಯಿ ಪಾಯಿಂಟ್ 58 ಪೈಸೆ ಇದೆ ಸರ್. 16,479 ರೂಪಾಯಿ ಅಮೌಂಟ್ ಬರುತ್ತೆ. ಯಾರು ಒಬ್ರಿಗೂ ಹಾಕ್ತಾ ಇಲ್ಲ ಸರ್. ಏನು ಇವ್ರು 15 ವರ್ಷಕ್ಕೂ ಮೇಲ್ಪಟ್ಟು ದುಡಿತೀರಾ ಅಂಥವ್ರನ್ನ ಈವಾಗ ಪ್ರಸ್ತುತ ಹೊರಗುತ್ತಿಗೆ ನೌಕರರು ಅಂತ ಹೇಳ್ತಾರೆ. ಆದರೆ ಹೊರಗುತ್ತಿಗೆ ನೌಕರರು ಅಂದರೆ ಹೊರಗುತ್ತಿಗೆ ನೌಕರಿಗೆ ಏನು ಸೌಲಭ್ಯ ಬೇಕು ಅದು ಯಾವುದೂ ಸಿಗ್ತಿಲ್ಲ. ಅಟ್ಲೀಸ್ಟ್ ಇವ್ರು ಚಿಕಿತ್ಸೆಗೆ ಒಂದು ESI card ಕೂಡ ಇಲ್ಲ. ಪ್ರಾವಿಡೆಂಟ್ ಫಂಡ್ ಹಾಳಾಗೋಗ್ಲಿ ಸರ್, ಒಂದು ಚಿಕಿತ್ಸೆ ಏನಾದರೂ ಒಂದು ಔಷಧಿ ಮಾತ್ರೆಗೆ ಇವ್ರಿಗೆ ಇವತ್ತು ಕೊಡ್ತಿರೋದು ಎಷ್ಟು ಸಾವಿರ ಅಮ್ಮ ಸಂಬಳ? ಸ್ಯಾಲ್ರಿ ಎಷ್ಟು ಕೊಡ್ತಾರೆ ಇವಾಗ?
ಇವಾಗ ಇದು ಏನಿದೆ ಅಲ್ಲ,
8,250 ರೂಪಾಯಿ ಕೊಡ್ತಾ ಇದ್ದಾರೆ.
ನಿಮಗೆಲ್ಲ ಎಷ್ಟು ನಿಮ್ಗೆ ನೋಡಿ ಸರ್, ಯಾವ ದರಪಟ್ಟಿ ಅಂತ ಯಾರಿಗೂ ಸಂಬಳ ಕೊಡ್ತಿಲ್ಲ ಈ ಅರಣ್ಯ ಇಲಾಖೆಯಲ್ಲಿ. ನಾನು ಒಂದೊಂದು ಒಂದೊಂದು ಅಧಿಕಾರಿಗಳ ಹತ್ರನೂ ಹೋಗಿ ಕೊಡ್ತಿದ್ದೀನಿ ಸರ್. ಮೊನ್ನೆ ಬಾಗಲಕೋಟೆಗೆ ಹೋಗಿ ಕೊಟ್ಟು ಬಂದಿದ್ದೀನಿ. ಪ್ರತಿಯೊಂದು ಜಿಲ್ಲೆಗೂ ಕೊಡ್ತಿದ್ದೀನಿ. ಹಾಗೆ ನಾನು ಏನು ನಿಮಗೆ ಕೊಡ್ತೀನಿ, ಹೆಡ್ ಆಫೀಸ್ಗೂ ಕೂಡ ಹಾಕ್ತೀನಿ ಅದನ್ನು. ದಯಮಾಡಿ ಸರ್, ಇವ್ರಿಗೆ ಏನು ದರಪಟ್ಟಿ ಅಂತ ಏನು ಸಂಬಳ ಬರಬೇಕು? ಇವ್ರು ಹೇಳ್ತಾರೆ ತುಂಡು ಗುತ್ತಿಗೆ ಅಂತ. ತುಂಡು ಗುತ್ತಿಗೆ ಸರ್ ಜಗತ್ತಲ್ಲೇ ಇಲ್ಲ ನಾನು ಕಂಡ ಮಂಗೆ. ಅಟ್ಲೀಸ್ಟ್ ನಿಮ್ಮ ಆಫೀಸಲ್ಲಿ ಮಾಹಿತಿ ತಿಳ್ಕೊಂಡು ನಾನು ಹೇಳ್ತಿರೋದು, ಜಗತ್ತಲ್ಲೇ ತುಂಡು ಗುತ್ತಿಗೆ ಇಲ್ಲ ಅಂತ. ಇವ್ರ ಅನುಕೂಲಕ್ಕೆ, ಇವ್ರ ಸ್ವಾರ್ಥಕ್ಕೆ ಯಾರನ್ನೋ ಒಬ್ಬರನ್ನ ಕಾಂಟ್ರಾಕ್ಟ್ ಅಂತ ಗುತ್ತಿಗೆ ತಗೊಂಡ್ಬಿಡೋದು, ಆಮೇಲೆ ಅಲ್ಲಲ್ಲೇ ಅಲ್ಲಲ್ಲಿ ತುಂಡು ಗುತ್ತಿಗೆ ಅಂತ ಮಾಡೋದು. ಒಂದು ಒಬ್ಬರಿಗೆ ಕೊಡುವಂಥ ಸಂಬಳನ ಮೂರ್ನಾಲ್ಕು ಜನಕ್ಕೆ ಹಂಚಿಕೆ ಮಾಡ್ಬಿಟ್ಟು ಇನ್ನು ಮಿಕ್ಕಿದವರೆಲ್ಲರನ್ನು ಗುಳುಂ ಅನಿಸ್ತಿರೋದು ಈ ಅರಣ್ಯ ಅಧಿಕಾರಿಗಳು ಸರ್. ದಯಮಾಡಿ ಸರ್, ನಿಮ್ಮ ಕಾನೂನು ವ್ಯಾಪ್ತಿನಲ್ಲಿ ನಿಯಮಾನುಸಾರ ಏನು ಅವರಿಗೆ ಕ್ರಮ ಕೈಗೊಳ್ಳಬೇಕು ಅದನ್ನು, ಅದಕ್ಕೋಸ್ಕರನೇ ನಾನು ಇಲ್ಲಿ ತನಕ ಖುದ್ದಾಗಿ ಬಂದು ಕೊಡ್ತಿದ್ದೀನಿ ಸರ್. ಇಲ್ಲಾಂದ್ರೆ ನಾನು.
ಪೋಸ್ಟ್ ಮಾಡ್ತಿದ್ದೆ. ಮತ್ತು ಇಲ್ಲಿ ನೋಡಿ ಸರ್, ಇದು ಒಂದು ಬರ್ದಿದ್ದೀನಲ್ಲ, ಇವಾಗ ಒಂದು ಆದೇಶನ ಹೊರಡಿಸಿದಾರೆ ನೋಡಿ ಸರ್, 2023ರಲ್ಲಿ ಕ್ಷೇಮಾಭಿವೃದ್ಧಿ ಅಧಿನಿಯಮ ನೌಕರರು ಅಂತ 10 ವರ್ಷ ಯಾರು ಕೆಲಸ ಮಾಡಿದ್ದಾರೆ ಅವ್ರನ್ನ ಕಳಿಸಿ ಅಂತ ಹೇಳಿದರೆ ಸರ್, ಇವತ್ತಿಗೂ ಕಳಿಸ್ತಿಲ್ಲ ನೋಡಿ ಸರ್. ಇಲ್ಲೇ ರವಣಪ್ಪ ಅಂತ ಹೇಳಿ ಇಲ್ಲೇ 10 ವರ್ಷ ಕೆಲಸ ಮಾಡಿರೋರಿದ್ದಾರೆ.
ಅವ್ರು ಬಂದು 33 ವರ್ಷ ಸರ್ವಿಸ್ ಸರ್. ಇವಾಗ ಮನೆಗೆ ಹೋಗಂತಾರೆ ನೋಡಿ. 10 ಜನಕ್ಕೆ ಅವರು ಬೇಡ ಅಂತಾರೆ.
ಈಗ ಯಾರು ಹೇಳ್ತಾರೆ ಸರ್ ಅವ್ರನ್ನ ವಾಪಸ್ ಮನೆಗೆ ಹೋಗಿ ಅಂತಾರೆ. ಯಾರಿಗೆ ಜೊತೆಲಿ ಬರ್ತಾರೆ, ಸಂಘಟನೆಯಲ್ಲಿ ಬರ್ತಾರೆ, ನೀವು ನಿಮಗೆ ಕೆಲಸ ಹೇಳ್ರೆ ಅವತ್ತೇ ಮುಗಿದೋಗ್ಬಿಡುತ್ತೆ ಸರ್. ಅಲಾಟ್ಮೆಂಟು ಇವ್ರಿಗೇನು ನೆಪ ಅಂದರೆ ನೆಡುತೋಪುಗಳ ಅವಧಿ ಮುಗ್ದೋಗೈತೆ, ಅನುದಾನ ಇಲ್ಲ. ನಾವು ಯಾವಾಗ ಇವರು ಸಂಘ ಸಂಘಟನೆ ಮುಖಾಂತರ ಆಗಲಿ ಅಥವಾ ವೈಯಕ್ತಿಕವಾಗಿ ಧ್ವನಿ ಎತ್ತಿ ಮಾತಾಡಿದ್ರು ಅಂದರೆ ಆ ಕ್ಷಣದಲ್ಲೇ ಮುಗಿದೋಗ್ಬಿಡ್ತದೆ ಅಲಾಟ್ಮೆಂಟ್. ಇಲ್ಲ, ಅಷ್ಟೇ ನೆಪ, ಇನ್ನು ಮರು ಮಾತೇ ಇಲ್ಲ ನೋಡಿ ಸರ್. ಇವರಿಗೆ ಸ್ತ್ರೀ ರೋಗಗಳು, ಗುಪ್ತ ರೋಗಗಳು ಸರ್ ಇವ್ರಿಗೆ ಬಂದಿದೆ. ಒಂದು 10 ಡೇಸು ಮಂತ್ಲಿ ರಜಾದಲ್ಲಿ ಟೈಮ್ನಲ್ಲಿ ಇವರಿಗೆ ಏನೋ ಕ್ಯಾನ್ಸರ್ ಪೇಷಂಟ್ ಥರ ಡಾಕ್ಟ್ರ್ ಹೇಳ್ಬಿಟ್ಟಿದ್ದಾರೆ. ಹೇಳಕ್ ಹೋಗಿ ಸರ್ ಸೀದಾ ಹಾಸ್ಪಿಟಲ್ಗೆ ಹೋಗಿದ್ದಾರೆ ಬೆಂಗಳೂರಿಗೆ. ಇವ್ರು ಹೇಳಿಲ್ಲ ಕೇಳಿಲ್ಲ ಅಂತ ಸರ್ 10-15 ವರ್ಷದಲ್ಲೂ ಕೆಲಸ ಮಾಡ್ತಿರೋಂಥವ್ರನ್ನ ಇವತ್ತು ಕೆಲಸದಿಂದ ತೆಗೆದಿದ್ದಾರೆ ಸರ್. ಅದಕ್ಕೆ ನಾನು ಫೋನ್ ಮಾಡಿ ಅವ್ರನ್ನ ಮಾತಾಡ್ಸಿದ್ದೀನಿ ಸರ್. ನರ್ಸರಿ ಹಾಳಾಗೋಗೈತೆ ಅಂತ, ಆಮೇಲೆ ಕೂಲಿ ಕಾರ್ಮಿಕರು ಅಂತ ಹೇಳ್ತಾರೆ ಸರ್. ಕೂಲಿ ಕಾರ್ಮಿಕರಿಗೆ ತಮ್ಮ ಲೇಬರ್ ಆ್ಯಕ್ಟ್ ಪ್ರಕಾರ ಏನು ಬರಬೇಕು ಸರ್? ಕೂಲಿ ಕಾರ್ಮಿಕರಾದರೆ ಅವರಿಗೆ ಏನು ಸಿಗಬೇಕು ಸರ್?
ಅದು ಪ್ರಾವಿಷನ್ಸ್ ಇದೆ, ಅದ್ರ ಪ್ರಕಾರ ಚೆಕ್ ಮಾಡಬೇಕಾಗುತ್ತೆ.
ಸರ್
ಅದು ಫಿಕ್ಸ್ಡ್ ಇದೆ, ಆಯಿತಾ?
ಹ್ಞೂ
ರಿವೈಸ್ ಆಗ್ತಾ ಇರುತ್ತೆ ಎವ್ರಿ 6 ಮಂತ್ಸ್ 1 ಇಯರ್. ಅದ್ರ ಪ್ರಕಾರ ಅವ್ರಿಗೆ ಪೇ ಮಾಡಬೇಕಾಗುತ್ತೆ.
ಆಗಲಿ, ಅವ್ರು 10 ವರ್ಷ, 10, 15 ವರ್ಷ, 15 ವರ್ಷದಿಂದ ಕೆಲಸ ಮಾಡಿದ್ದಾರೆ.
15 ವರ್ಷದಿಂದ ಮಾಡ್ತಾರೆ.
ನಾನು ಅವ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಸರ್, ಅವ್ರದ್ದು ರೆಕಾರ್ಡ್ ಕೂಡ ಮಾಡಿದ್ದೀನಿ. ಅಶ್ವತ್ಥಮ್ಮನ್ನ ಯಾಕೆ ಕೆಲಸದಿಂದ ತೆಗೆದಿದ್ದೀರಿ, ಬಿಡಿಸಿದ್ದೀರಿ ಅಂದರೆ ವೈಯಕ್ತಿಕ ದ್ವೇಷ, ನಂದಿ ಅನ್ನೋ ಒಂದು ವ್ಯಕ್ತಿ ಅವರು ಜಗಳ ಮಾಡ್ಕೊಂಡು ಹೋಗೋರೆ, ನಾನು ಬಿಡಿಸಿಲ್ಲ ಅಂತಾರೆ.
ನಂದಪ್ಪ ನಂದ.
ಮತ್ತು ಅವ್ರು ಯಾರು ಯಾಕೆ ಬಿಡಿಸಿದ್ರೆ ಮತ್ತೆ ಕೆಲಸ ತಗೊಳ್ಳಿ ಮತ್ತೆ ಅವ್ರನ್ನ ಅಂತ ಹೇಳಿದ್ರೆ ಹೇಳ್ತಾರೆ ಅವರು ಕೂಲಿ ಕಾರ್ಮಿಕರು ಕೆಲಸ ತಗೊಳಂಗಿಲ್ಲ ಅಂತ ಹೇಳ್ತಾರೆ ಸರ್. ಕೂಲಿ ಕಾರ್ಮಿಕರಿಗೆ ಇರಬೇಕಾದಂಥ ಮಾನದಂಡಗಳೇನು ಸರ್? ಅವ್ರನ್ನ ಒಬ್ಬ ಗುತ್ತಿಗೆದಾರನಾಗಲಿ ಒಬ್ಬ ಅಧಿಕಾರಿನೇ ಆಗಲಿ ಅವ್ರನ್ನ ಹೇಗೆ ನಡೆಸ್ಕೊಬೇಕು?
ಸೊ ನಮ್ಮ ಚಿಕ್ಕಬಳ್ಳಾಪುರದಲ್ಲ?
ಹಾಂ, ಚಿಕ್ಕಬಳ್ಳಾಪುರದ್ದೇ ಸರ್.
ಹೌದು ಸರ್.
ನಾನು ಅದನ್ನೇ ಹೇಳ್ತಿದ್ದೀನಲ್ಲ ಸರ್, ನಮ್ಮ ಅರಣ್ಯ ಇಲಾಖೆಯಲ್ಲಿ ಸರ್ 13 ಸರ್ಕಲ್ಗಳಿದ್ದಾವೆ. 13 ಸರ್ಕಲ್ಗಳಲ್ಲಿ ಸರ್ ಒಂದೊಂದು ಜಿಲ್ಲೆಗೆ ಏನು ಕೊಟ್ಟಿಲ್ಲ. ಒಂದೊಂದು ಸರ್ಕಲ್ಗೆ 3 ಜಿಲ್ಲೆ ಸೇರಿದೆ, 2 ಜಿಲ್ಲೆ ಸೇರಿದೆ, 4 ಜಿಲ್ಲೆ ಸೇರಿದೆ ಈ ನಮೂನೆಯಲ್ಲಿ ಸರ್. ಇಲ್ಲಿ ಚಿಕ್ಕಬಳ್ಳಾಪುರ ಇದರಲ್ಲಿ ಇಲ್ಲಿ ನೋಡಿ ಸರ್, ಚಿಕ್ಕಬಳ್ಳಾಪುರದಲ್ಲಿ ಚಿಂತಾಮಣಿ ಅನ್ನೋದು ಸಬ್ ಡಿವಿಷನ್, ಚಿಕ್ಕಬಳ್ಳಾಪುರ ಅನ್ನೋದು ಒಂದು ಸಬ್ ಡಿವಿಷನ್. ಇದರಲ್ಲಿ ಚಿಂತಾಮಣಿ, ಬಾಗೇಪಲ್ಲಿ, ಶಿಡ್ಲಘಟ್ಟ, ಗುಡಿಬಂಡೆ, ಗೌರಿಬಿದನೂರು, ಚಿಕ್ಕಬಳ್ಳಾಪುರ. ನಾನು ಇಷ್ಟಕ್ಕೆ ಮಾತ್ರ ಸೀಮಿತವಾಗಿ ಬಂದಿರೋದು ಸರ್. ಈಗ ಇವ್ರು ಯಾರು ನಮ್ಮ ಸಂಘದಲ್ಲಿ ನೋಂದಣಿ ಆಗಿಲ್ಲ. ನಾನು ನೋಂದಣಿ ಆಗದಲ್ಲೇ ನಾನು ಅನಧಿಕೃತವಾಗಿ ಹಸ್ತಕ್ಷೇಪ ಮಾಡೋಕ್ಕೆ ನನಗೇನು ಗೊತ್ತು ಸರ್ ಅವರು ಕೆಲಸ ಮಾಡ್ತಿದ್ದಾರೆ ಇಲ್ಲ ಅಂತ. ನಾನು ಇವ್ರಿಗೆ ಕೆಲಸ ಮಾಡ್ತಿರೋದನ್ನ ಪ್ರತಿಯೊಬ್ಬರ ಹತ್ರನೂ ಸುಮ್ಮನೆ ನೋಂದಣಿ ಮಾಡ್ಕೊಂಡ್ರೆ ಸರ್ ನಮಗೆ ನೋಂದಣಿ ಕಚೇರಿಯವರು ಸುಮ್ಮನೆ ಬಿಡಲ್ಲ, ಮತ್ತು ರಿನಿವಲ್ಲು ಕೂಡ ಕೊಡಲ್ಲ ನಮಗೆ. ನಾವು ಕಾನೂನು ರೀತಿಯಲ್ಲಿ, ಕಾನೂನು ಚೌಕಟ್ಟಿನಲ್ಲಿ ನಿಯಮಾನುಸಾರನೇ ಇವರನ್ನ ನೋಂದಾವಣೆ ಮಾಡಿಕೊಂಡು ಸರ್ಕಾರದ ಮಟ್ಟದಲ್ಲಿ ಇವ್ರ ಪಟ್ಟಿ ಸಲ್ಲಿಸಬೇಕು. ನನಗೆ ಬೇಕಿರೋದು ಸರ್ ಇಷ್ಟೇ ಸರ್, ಚಿಕ್ಕಬಳ್ಳಾಪುರ ಮಾತ್ರ. ಇದರಲ್ಲಿ ಇಷ್ಟು ರೇಂಜ್ಗಳಲ್ಲಿ ಇವರು ಎಷ್ಟು ಯಾವ ಯಾವ ನಮೂನೆಯಲ್ಲಿ ಸಂಬಳ ಕೊಡ್ತಿದ್ದಾರೆ ಸರ್? ಇಲ್ಲಿ ತಗೊಳ್ಳಿ ಸರ್, ಜೆರಾಕ್ಸ್ ಬೇಕಾ ಸರ್ ಏನಾದರೂ?
ಇಲ್ಲ ಇಲ್ಲ, ಇದೆ.
ಯಾವ ನಮೂನೆಯಲ್ಲಿ ಕೆಲಸ ಕೊಡ್ತಾ ಇದ್ದಾರೆ ಸರ್? ಯಾರನ್ನ ಸೇರಿಸ್ಕೊಂಡಿದ್ದಾರೆ? ಇವ್ರನ್ನೆಲ್ಲ ನೀವು ಯಾರು ದೂರಿಸ್ಕೊತಾ ಇದ್ದಾರೆ ಸರ್? ಇವ್ರು ಎಲ್ಲಿಗೆ ಹೋಗ್ಬೇಕು? ಇವರು ಲೈಫ್ ಹೇಗೆ ಸರ್? ಇವ್ರದ್ದು ಮುಂದಿನ ಭವಿಷ್ಯದ ಪ್ರಶ್ನೆನೇ ಇವ್ರಿಗೆ ಗೊತ್ತಿಲ್ವಲ್ಲ ಸರ್. ಇವ್ರಿಗೆ ಈ ಕೆಲಸ ಬಿಟ್ಟು ಮತ್ತೆ ಈಗ 40 ವರ್ಷ ಕ್ರಾಸ್ ಆಗಿದೆಯಲ್ಲ, ಇವರಿಗೆ ಬೇರೆ ಕೆಲಸ ಯಾರು ಕೊಡ್ತಾರೆ ಸರ್? ಅದಕ್ಕೆ ಒಂದು ಏಜ್ ಲಿಮಿಟ್ ಇಲ್ವಾ? ಇರೋ ತನಕ ಇವ್ರನ್ನ ಚಿಕ್ಕ ಚಿಕ್ಕ ಈಗ ಇವ್ರನ್ನೆಲ್ಲ ತೆಗೆದು ಹಾಕ್ಬಿಟ್ಟು ಯಾರನ್ನ ಸೇರಿಸ್ಕೊಂಡಿದ್ದಾರೆ? ಅವ್ರಿಗೆ ಕನ್ನಡ ಬರ್ತಾ ಇಲ್ಲ, ನೀವು ಹೇಳಿ.
ಅವ್ರು ಅದೇ ಊರವ್ರನ್ನೇ ಸೇರಿಸ್ಬಿಡಿದಾರೆ ಮತ್ತೆ ಅಲ್ಲಿ ವಾರ್ಡ್ನಲ್ಲಿ.
ಸೇರಿಸ್ಕೊಂಡಿದ್ದಾರೆ. ಹಾಗಾದ್ರೆ ಇವ್ರನ್ನ ಜೀವ ಕೊಂದಾಯ್ತಲ್ಲ, ಇವ್ರ ವಯಸ್ಸು ಆಯಸ್ಸು ಎಲ್ಲ ಕಿಲ್ ಮಾಡಿ ಮತ್ತೆ ಹೊಸಬ್ರು ಸೇರಿಸ್ಕೊಳ್ಳೋ ಅಂತ ಉದ್ದೇಶ ಅವ್ರಿಗೆ ಏನೈತೆ ಸರ್? ಯಾಕೆ ಅಂದ್ರೆ ಹಳಬರಿಗೆ ಇಂಥ ಸುತ್ತೋಲೆಗಳು ಸಾವಿರಾರುಗಳು ಬರ್ತಾವೆ ಸರ್. ಈಗ ಇವರಿಗೆ ಸಕ್ರಮಾತಿ ಕೊಡಿ, ಇವ್ರಿಗೆ ಏನೇನು ಸೌಲಭ್ಯ ಕೊಡಿ ಅಂತ, ಆ ಸೌಲಭ್ಯ ಕೊಡೋದಕ್ಕೆ ಅವ್ರ ಮೇಲೆ ಬರ್ತದಲ್ಲ, ಅದಕ್ಕೆ ಇವ್ರನ್ನ ತಿರ್ಗಿ ಹಾಕ್ಬಿಟ್ಟು ಹೊಸಬ್ರನ್ನ ಸೇರಿಸ್ಕೊಂಡ್ಬಿಡೋದು ಸರ್. ದಯವಿಟ್ಟು ನಿಮ್ಮ ಹಂತದಲ್ಲಿ ಬೇಕಿದ್ರೆ ನಾನು ಇಲ್ಲಿ 8 ದಿನ ಬೇಕಾದ್ರೂ ನಾನು ಉಳಿತೀನಿ ಸರ್, ನಾನು ಚಿಂತೆ ಮಾಡಲ್ಲ. ಬೇಕಾದ್ರೆ ಇಲ್ಲೇ ನಿಮ್ಮ ಕಚೇರಿ ಮುಂದೆನೇ ಒಂದು ಬೆಡ್ಶೀಟ್ ಹಾಸ್ಕೊಂಡು ಮಲಗ್ತೀನಿ. ದಯಮಾಡಿ ಸರ್, ನನ್ನನ್ನು ಇವರೆಲ್ಲ ಸರ್, ನಾನು ಹೆಮ್ಮೆಯಿಂದ ಹೇಳ್ತಿದ್ದೀನಿ ಸರ್, ಇವರೆಲ್ಲ ಇರೋ ಹೊತ್ತಿಗೆ ನಾನೊಬ್ಳು ಅಧ್ಯಕ್ಷೆಯಾಗಿ ನಾನು ವರ್ಕ್ ಮಾಡ್ತಿರೋದು. ಇವ್ರು ಇಲ್ಲ ಅಂದ್ರೆ ನಾನು ಯಾವ ಅಧ್ಯಕ್ಷನೂ ಅಲ್ಲೇ ಸರ್. ನಾನು ಮೊದಲೇ ತೋರಿಸ್ತೀನಿ ಸರ್, ಎಲ್ಲೇ ಹೋದ್ರು ನಾನು ಫೇಕ್ ಅಂತೂ ಖಂಡಿತ ಅಲ್ಲ. ನಾನು ಕಾನೂನು ರೀತಿ ನಿಮ್ಗೆ ಏನು ದಾಖಲೆ ತೋರಿಸ್ಬೇಕು ಎಲ್ಲ ತೋರಿಸಿದ್ದೀನಲ್ಲ ಸರ್. ಈಗ ಎಷ್ಟೋ ಜನ ರೋಲ್ ಕಾಲ್ ಮಾಡ್ಕೊಂಡು ಜೀವನ ಮಾಡ್ತೀರಾ ಅಂತ ಫೇಕ್ ಅಧ್ಯಕ್ಷರುಗಳು ಇಲ್ಲೇ ಇದ್ದಾರೆ. ಅದಕ್ಕೋಸ್ಕರ ಸರ್ ನಾನು ಬಂದ ತಕ್ಷಣ ನನ್ನ ಏನಿದ್ದಾರೆ ಫಸ್ಟ್ ನಾನು ಇಂಥದ್ರಲ್ಲಿ ಕೆಲಸ ಮಾಡ್ತಿದ್ದೀನಿ, ಈ ಥರ ಹೋರಾಟ ಮಾಡ್ತಿದ್ದೀನಿ ಅಂತಾರೆ ಸರ್ ತಮ್ಮ ಗಮನಕ್ಕೆ ನಾನು ತರೋದು. ಈಗ ಇವ್ರಿಗೆ ಏನು ಹೇಳಬೇಕು ಸರ್? ನೀವು ಏನು ಕೊಡ್ತೀರಾ, ನಮಗೇನು ಕೊಡ್ತೀರಾ, ಇವ್ರಿಗೇನು ಹೇಳ್ತೀರಾ, ಇದು ಎಷ್ಟು ದಿವಸದಲ್ಲಿ ಇವ್ರಿಗೆ ಕ್ರಮ ವಹಿಸ್ತೀರಾ ಸರ್? ನಾವು ಮತ್ತೆ ನಿಮ್ಮ ಬಳಿ ಯಾವಾಗ ಬರಬೇಕು? ದಯಮಾಡಿ ಅದನ್ನು ನಮಗೆ ಹೇಳಿದರೆ ನಾನು ಮತ್ತೊಂದು ಬಾರಿ ನಾನು ಬರ್ತೀನಿ ಸರ್ ಇಲ್ಲಿಗೆ.
ಕಾಂಟ್ಯಾಕ್ಟ್ ನಂಬರ್ ಕೊಡ್ತಾರೆ.
ಅಲ್ಲಿ ಇಲ್ಲೇ ಇದೆ, ಇಲ್ಲೇ ಇದೆ ನೋಡಿ ಸರ್, ಅದು ಲೆಟರ್ ಹೆಡ್ಡಲ್ಲೇ ಇದೆ ಸರ್, ನಾನು ಕೊಟ್ಟಿದ್ದೀನಲ್ಲ ಸರ್, ಇಲ್ಲಿ ಇಲ್ಲಿ.
ಇದಲ್ವಾ?
ಹಾಂ ಸರ್, ಹೌದು ಸರ್.
ಆದಷ್ಟು ಬೇಗ ಇದನ್ನು ಬಗೆಹರಿಸ್ಬೇಕು ನಾವು.
ಸರ್ ಈಗ ಇವರ ಕೆಲಸದಿಂದ ತೆಗೆದಿದ್ದಾರೆ ಸರ್. ಇವ್ರು ಯಾವಾಗ ಕೆಲಸ ಸರ್? ಮತ್ತೆ ಇನ್ನೊಂದು ಸರ್, ಇವ್ರನ್ನ ಕೆಲಸಕ್ಕೆ ತಗೊಂಡಾರೋ ಬಿಡ್ತಾರೋ ಅದು ನಿಮ್ಮ ಕಾನೂನು ಚೌಕಟ್ಟಿನಲ್ಲಿ ನಿಯಮಾನುಸಾರ ಸರ್, ಯಾವ ರೆಕಮೆಂಡೇಶನ್ ಬೇಡ. ಏನ್ ಹೇಳ್ತದೆ ಒಂದು ಕಾರ್ಮಿಕ ಕಾಯ್ದೆ ಅಡಿ ಒಂದು ಕೂಲಿ ಕಾರ್ಮಿಕ ಆಗಿರ್ಬೋದು, ಹೊರಗುತ್ತಿಗೆ ನೌಕರರಾಗಿರ್ಬೋದು, ಗುತ್ತಿಗೆ ನೌಕರರಾಗಿರ್ಬೋದು, ಒಳಗುತ್ತಿಗೆಯರಾಗಿರ್ಬೋದು, ಅವ್ರಿಗೆ ಏನ್ ಬರಬೇಕಾದಂಥ ಸೌಲಭ್ಯನ ತಾವು ಒದಗಿಸ್ಕೊಡ್ಬೇಕು ಸರ್. ಮತ್ತೆ ಇವ್ರನ್ನ ಈ ವಯಸ್ಸಿನಲ್ಲಿ ಕೆಲಸ ತೆಗೆದಿದ್ದಾರಲ್ಲ ಸರ್, ಇವ್ರು ಎಷ್ಟು ವರ್ಷದಿಂದ ಇಲಾಖೆನಲ್ಲಿ ಕೆಲಸ ಮಾಡಿದ್ದಾರೆ? ಈಗ ಇವ್ರು 10 ವರ್ಷ, 10-15 ವರ್ಷದಿಂದ ಕೆಲಸ ಮಾಡ್ತಿದ್ದಾರೆ ಸರ್. ಇವರು ಕೆಲಸಕ್ಕೆ ಸೇರಿದಾಗ ಒಂದು 5,000 ಸಂಬಳ ಇತ್ತು ಅನ್ಕೊಳ್ಳಿ, 2,000 ಕೊಟ್ಟಿದ್ದಾರೆ, 3,000 ರೂಪಾಯಿ ಕೊಟ್ಟಿಲ್ಲ. ಇದೇ ನಮೂನೆಯಲ್ಲಿ ಸರ್ ಆ ವ್ಯತ್ಯಾಸದ ಹಣನ ಇವ್ರಿಗೆ ಕೊಡಬೇಕು ಸರ್. ಇವ್ರೊಬ್ಬರಿಗೆ ಅಂತಲ್ಲ, ಇವ್ರು ಎಷ್ಟು ಜನ ಕೆಲಸ ಮಾಡಿದಾರೆ ಅಷ್ಟು ಜನಕ್ಕೂ ಕೊಡಬೇಕು ಸರ್. ಮತ್ತೆ ಇವರು ಏನೇ ಕೇಳಿದ್ರು ಸರ್ ದಾಖಲೆ ಕೊಡ್ತಾ ಇಲ್ಲ ಸರ್. ಇದಕ್ಕೆ ಏನ್ ಮಾಡೋದು ಸರ್? ಈಗ ನೋಡಿ, 33 ವರ್ಷದ ವ್ಯಕ್ತಿ ಇವತ್ತು ಬದುಕೋ, ಹೋಗಯ್ಯ ನಿನಗೆ ಅಲಾಟ್ಮೆಂಟ್ ಇಲ್ಲ, ನೀನು ಹೋಗ್ತಾ ಇರು ಅಂತಾರೆ.
ನೋಡಿ ಸರ್, ಮೊನ್ನೆ ಬರೆದಾಗ 94 ಇತ್ತು, 96 ಹಾಕಿಲ್ಲ. ಅದು ಮತ್ತೆ ವಾಪಸ್ ಬರೋಕ್ಕೆ ಇದು ಮಾಡಿದ್ದಾರೆ ನೋಡಿ, ಎಲ್ಲ ದಾಖಲಾತಿಗಳಿದೆ.
96ರಿಂದ ಆಚೆ ಕೆಲಸ ಮಾಡಿರಬೇಕು.
ಹ್ಞೂ, ಆಚೆ 96ರಿಂದ 2006ರವರೆಗೂ ಇದೆ. 2004ವರೆಗೂ ಕೊಟ್ಟು 4.5 ಕೊಟ್ಟು ಮತ್ತೆ 2002 2 ವರ್ಷದ್ದು ಹಂಗೆ ಇಟ್ಕೊಂಡಿದ್ದಾರೆ ರೇಟು. ನಿನ್ನೆ ಹೋಗಿ ಚೆನ್ನಾಗಿ ಇದು ಮಾಡಿದ್ರು ಸರ್. ಈ ಥರ ಮಾಡ್ತಾರೆ ಸರ್ ನಮ್ಮನ್ನು. ಇದು ರಿಟೈರ್ಮೆಂಟ್ಗೆ ಹೋಗಿ ನಮ್ಗೆ ಇದು ಮಾಡ್ತಾರೆ.
2006 ಆಗಿದೆ.
ಹಾಂ,
ಸರ್? ಅಲ್ಲ ಸರ್, ಇನ್ನೊಂದು ಸರ್, ತಮಗೆ ನಾನು ಕೆಲವೊಂದು ದಾಖಲೆಗಳನ್ನ ನಾನು ತೋರಿಸ್ಲಿಲ್ಲ ಅನ್ನಿಸ್ತದೆ. ಅರಣ್ಯ ಇಲಾಖೆಯಲ್ಲಿ ಸರ್ ಬಂದಿರೋದು ನೋಡಿ ಸರ್, 7/7/2017ನೇ ಇಸ್ವಿನಲ್ಲಿ ಸರ್ ಬಂದಿರೋದು. ನಾನು ಇದನ್ನ ಏನು RTIನಲ್ಲೇ ತಗೊಂಡಿರೋದು 7/7/2017ರಲ್ಲಿ. ಇವರು ಮೂಲ 84ರಿಂದ ಸೇರಿದಂಥವ್ರು. ಅದು ಹೆಂಗೆ ಸರ್ ಈ 7/7/15ಕ್ಕೆ ಅರ್ಹತೆ ಹೊಂದುತ್ತಾರೆ?
ನೋಡಿ ಸರ್, 90, 90,
ಪರವಾಗಿಲ್ಲ ಸರ್, ಅದು ಅವ್ರು ಕೊಟ್ಟರು ಇವರು ಕೊಟ್ಟರು ಪರವಾಗಿಲ್ಲ ಸರ್. 7/7/2017ರ ಹೊರಗುತ್ತಿಗೆ ಹಾಕಿದ್ರು ಪರವಾಗಿಲ್ಲ. ಇದರಲ್ಲಿ ಇರೋವಷ್ಟು ನೌಕರರುಗಳಿಗೆ ಬೆನಿಫಿಟ್ ಮತ್ತೊಂದ್ರಲ್ಲಿ ಇಲ್ಲ. ಅರಣ್ಯ ಅಧಿಕಾರಿಗಳು ಇದರಲ್ಲಿ ಮೋಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇವ್ರೇನಾದ್ರು ನಿಂತ್ರೆ, ಇವರು ಪಣ ತೊಟ್ಟು ನಿಮ್ಮ ಕಚೇರಿ ಮುಂದೆ ಧರಣಿ ಕೂತ್ರೆ ಸರ್, ನೀವು 100% ನೀವು ಗೆದ್ದೇ ಗೆಲ್ಲಿಸ್ತೀರ. ಇವ್ರು ಕೂರ್ಬೇಕಷ್ಟೇ. ಇದೇ ಬೆನಿಫಿಟ್ ಸರ್ ನನಗೆ ಬೇಕಿರೋದು ಇಷ್ಟೇ. ಇವ್ರು ಹೊರಗುತ್ತಿಗೆ ಮಾಡ್ತಾರೆ, ಒಳಗುತ್ತಿಗೆ ಮಾಡ್ತಾರೆ. ಇದ್ದಂಥವ್ರನ್ನ, ದಿನಗೂಲಿ ಇದ್ದವ್ರನ್ನ PCP ಮಾಡಿದ್ರು, PCP ಇದ್ದವ್ರನ್ನ ಈಗ ಹೊರಗುತ್ತಿಗೆ ಅಂತ ಮಾಡಿದ್ದಾರೆ. ಸೌಲಭ್ಯ ಮಾತ್ರ ಯಾವುದೂ ಇಲ್ಲ. ಹುದ್ದೆಗಳು ಚೇಂಜ್ ಆದರೆ ಇವ್ರ ಹೆಸರುಗಳಲ್ಲಿ ಯಾವುದೇ ರೀತಿ ಅರಣ್ಯ ಅಧಿಕಾರಿಗಳು ದಾಖಲೆಗಳನ್ನ ಕ್ರಿಯೇಟ್ ಮಾಡ್ತಿಲ್ಲ. ಯಾಕೆ ಅಂತಂದ್ರೆ ಅವ್ರು ದುಡ್ಡು ತಿನ್ನಕ್ ಬೇಕಲ್ಲ. ಈಗ ಇವ್ರಿಗೆ ಒಂದು 15,000 ಸಂಬಳ ಬರ್ತೈತೆ ಅಂದ್ರೆ 15,000 ಇವರಿಗೆ ಕೊಡ್ಬೇಕಾಗುತ್ತೆ. ಮತ್ತೆ ಅವ್ರು ಇನ್ನೆಲ್ಲಿ ತಿನ್ನಕ್ಕಾಗುತ್ತದೆ? ದಾಖಲೆಗಳು ಎಲ್ಲಿ ತೋರ್ಸಕ್ಕಾಗುತ್ತದೆ? ಯಾರು ಇಲ್ಲ, ಯಾರು ಇಲ್ಲ ಸರ್. ಸಾಕಷ್ಟು RTIನಲ್ಲಿ ಕೊಟ್ಟಿದ್ದೀನಿ ಸರ್. ಈ ತರ ನಮೂನೆಯಲ್ಲಿ ಯಾರಾದ್ರೂ ಕೆಲಸ ಮಾಡ್ತಿದ್ರೆ ನೋಡಿ ದಾಖಲೆ ಕೊಡಿ ಅಂತ ಅಂದ್ರೆ ಸರ್, ಯಾರು ಇಲ್ಲ ಅಂತ ಕೊಡ್ತಾರೆ. ಹಾಗಾದ್ರೆ ಇವರೆಲ್ಲ ಯಾರು ಸರ್? ಯಾರು ಇಲ್ಲ ಅಂತ ಕೊಡ್ತಾರಲ್ಲ, ಇವರೆಲ್ಲ ಯಾರು ಸರ್? ಇವ್ರು ಫಸ್ಟ್ ಅದನ್ನ ಹೇಳ್ಬೇಕಲ್ವ ಸರ್? ಇದು ಹೇಗೆ ಸರ್ ಈ ತರ ಎಲ್ಲ ಮಾಡ್ತಾ ಇದ್ದಾರಲ್ಲ ಸರ್? ತಮ್ಮ ಗಮನಕ್ಕೆ ನಾನು ಖುದ್ದಾಗಿ ಬಂದಿರೋದು ಇದಕ್ಕೆ ಸರ್. ಪೋಸ್ಟ್ ಮಾಡ್ಬೋದಿತ್ತು. ಈಗ ಹೆಡ್ ಆಫೀಸ್ಗಳಿಗೆ ಒಂದರಿಂದ ಒಂದು ಒಂದರಿಂದ ಒಂದು ಪೋಸ್ಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತ ಅಂದ್ರೆ ಅಲ್ಲಿಗೆ ಒಟ್ಟಾಗಿ ಕರ್ಕೊಂಡು ಹೋಗೋಣ ಅಂತ, ಎಲ್ಲ ಅಧಿಕಾರಿಗಳನ್ನು ಸೇರಿಸ್ಕೊಂಡು ಒಟ್ಟಾಗಿ ಕರ್ಕೊಂಡು ಹೋಗೋದು ನನ್ನ ಉದ್ದೇಶ ಸರ್. ಇದರಲ್ಲಿ ಏನ್ ಮಾಡ್ಬೋದು ಸರ್? ದಯವಿಟ್ಟು ನೀವೊಂದು ಸ್ವಲ್ಪ ಎಲ್ಲ ನೌಕರರುಗಳು ಬಂದವ್ರೆ, ಅವರಿಗೆ ಮನವರಿಕೆ ಆಗಂಗೆ ಹೇಳಿ ಸರ್. ದಯವಿಟ್ಟು ನೀವು ಏನು ಹೇಳ್ತೀರಾ, ಅವ್ರಿಗೆ ಏನು ಮಾಡ್ಬೋದು? ನಾನು ಸಂಘದಲ್ಲಿ ಸರ್ ನೋಂದಣಿ ಮಾಡಿರುವಂಥದ್ದಕ್ಕೆ ಇದು ನಮಗೆ ನೋಡಿ, ಅವರು ಸಂಘದಲ್ಲಿ ಕೊಟ್ಟಿರೋದು ಅಧಿಕಾರಿಗಳೇ. ನಮ್ಮ ನಮ್ಮ ಸಂಘದಲ್ಲೇ ಈ ಥರ ನಾನು ದಾಖಲೆಗಳನ್ನ ಮೇಂಟೈನ್ ಮಾಡ್ಬೇಕಾದ್ರೆ ಸರ್, ಇವ್ರು ಮತ್ತೆ ಕಚೇರಿಗಳಲ್ಲಿ ಯಾಕೆ ಮತ್ತೆ ಸಿಕ್ಕಿಲ್ಲ ಸರ್? ಈಗ ಯಾರೋ ಅರಣ್ಯ ಅಧಿಕಾರಿ, ಅರಣ್ಯ ಇಲಾಖೆಯಲ್ಲಿ ಈಗ ಕರ್ನಾಟಕದಲ್ಲಿ ಎಷ್ಟು ಡಿಪಾರ್ಟ್ಮೆಂಟ್ ಇಲ್ಲ ಸರ್. ಅರಣ್ಯ ಇಲಾಖೆಯಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಅಂತ ಯಾಕೆ ಹೇಳ್ತಾರೆ? ಈಗ ನಾನು ನಮ್ಮ ತಂದೆ ಮಗಳಾಗಿರೋದ್ರಿಂದ ನಮ್ಮ ಅಪ್ಪನ ಹೆಸರು ನಾನು ಎಲ್ಲ ಹೇಳ್ಕೊಂಡು ಓಡಾಡ್ತೀನಲ್ವ ಸರ್? ನಮ್ಮ ಅಪ್ಪನ ಹೆಸರು ಹೇಳಿಲ್ಲ, ಮತ್ತೆ ಬೇರೆ ಅಪ್ಪನ ಹೆಸರು ಹೇಳ್ಕೊಂಡು ಓಡಾಡೋಕ್ಕಾಗುತ್ತೆ? ಇದು ನಾವು ಅರಣ್ಯ ಇಲಾಖೆ ಮಕ್ಕಳುಗಳು, ನಾವು ಅರಣ್ಯ ಇಲಾಖೆನೇ ನಮ್ಮ ತಂದೆ ಅಂತ ನಾವು ಹೇಳ್ಕೊಂಡು ಓಡಾಡ್ತೀವಿ. ಇವರೇ ಇಲ್ಲ ಅಂತ ಅಂದ್ರೆ ಸರ್, ಇದಕ್ಕೆ ಕಾನೂನು ಚೌಕಟ್ಟಿನಲ್ಲಿ ನಾವು ಏನ್ ಮಾಡ್ಬೋದು? ನೀವೇ ನಮ್ಗೊಂದು ಸಲಹೆ ಕೊಡಬೇಕು ಸರ್.
ಇಲ್ಲ, ಈಗ ಕ್ರಮ ತಗೊಳ್ಳೋಣ.
ಈಗ ನಿಮಗೂ ಅಷ್ಟೇ ಅವ್ರು ಕೊಡೋದು, ಯಾರು ಇಲ್ಲ ಅಂತಾನೆ ಕೊಡ್ತಾರೆ ಸರ್. ಯಾರು ಇಲ್ಲ, ಯಾರು ಇಲ್ಲ ಅಂತಾನೆ ಅವ್ರು ಕೊಡೋದು ಸರ್.
ಕೇಳಿಲ್ಲ ಮೇಡಮ್ ನಾವು, ಅವ್ರು ಏನು ಹೇಳ್ತಾರೆ ಗೊತ್ತಾ?
ಸರ್, ನಾನು ನಿಮ್ಮ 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 ಪ್ರತಿಯೊಂದು ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಿಂದ ನಮ್ಮ ಸಂಘಕ್ಕೆ ಯಾವ ಲೆಟರ್ ಕೊಡ್ತೀರಾ ಅದ್ರ ಮೇಲೆ ನಾನು ಲೋಕಾಯುಕ್ತರಿಗೆ ದೂರು ದಾಖಲಿಸೋದು ಅನ್ನೋದು ನನ್ನ ಉದ್ದೇಶ ಸರ್. ಸಾಕಷ್ಟು ನಾನೇನು ಇಲ್ಲದೇ ಇರೋದು ನಾನು ಕೊಡಿ ಅಂತ ಹೇಳ್ತಿಲ್ಲ. ಇದ್ರ ಬಗ್ಗೆ ನೀವು ಏನು ತನಿಖೆ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸ್ಬೇಕು ಸರ್. ಅವ್ರ ಪೇಪರ್ಗಳನ್ನ ಸೃಷ್ಟಿ ಮಾಡಲಿಲ್ಲ, ದಾಖಲಾತಿಗಳನ್ನ ಸೃಷ್ಟಿ ಮಾಡಲಿಲ್ಲ ಅಂದರೆ ಈ ನೌಕರರುಗಳು ಎಲ್ಲಿ ಹೋಗ್ಬೇಕು ಸರ್? ಇವ್ರು ಎಲ್ಲಿಗೆ ಹೋಗ್ಬೇಕು? ತಾವು ಅಧಿಕಾರಿ ಆಗಿದ್ದೀರಾ, ನೀವೇ ಹೇಳಿ ಸರ್. ಅವ್ರು ಇಲ್ಲ ಇಲ್ಲ ಅಂತ ಅಂದರೆ ಮತ್ತೆ ಇವ್ರಿಗೆ ಯಾರು ಸರ್ ದಿಕ್ಕು?
ಇದು ಒಂದು ಪ್ರಶ್ನೆ ಬಂದಿಲ್ಲ.
ಅಲ್ಲ ಸರ್, ಇನ್ನೊಂದು ಸರ್ ನೋಡಿ ಸರ್, PCP ನೌಕರರುಗಳಿಗೆ ಈ ಥರ ನಮೂನೆಯಲ್ಲಿ ಹೆಚ್ಚುವರಿ ವೇತನ ಕೊಡಬೇಕು ಸರ್. 10 ವರ್ಷ ಆದವ್ರಿಗೆ, 10 ವರ್ಷ ಆಗಿದೆ ಯಾರಿಗೆ ಹೆಚ್ಚುವರಿ ವೇತನ ಕೊಟ್ಟು ಸರ್? ಇವರು ಹೆಚ್ಚುವರಿ ವೇತನಕ್ಕೆ ಅರ್ಹತೆ ಹೊಂದಿದ್ದಾರೆ ಸರ್. ಎಲ್ಲಿ ಈ ಅರಣ್ಯ ಇಲಾಖೆ ಭ್ರಷ್ಟ ಅಧಿಕಾರಿಗಳ ಕರ್ಮಕಾಂಡನ ಎಲ್ಲಿ ತೊಳಿಬೇಕು ಸರ್? ಇವ್ರು ಈ ಕರ್ಮಕಾಂಡನ ಯಾವ ಇಲಾಖೆಯಲ್ಲೂ ಇಷ್ಟಿಲ್ಲ ಸರ್. ನಾನು ನೋಡ್ತಾ ಇದ್ದೀನಿ, ಮತ್ತೆ ತಮ್ಮ ಕಚೇರಿಗೂ ಕೂಡ ಬಂದಿರ್ಬೋದು. ಯಾವ ಇಲಾಖೆನಲ್ಲೂ ಈ ಅರಣ್ಯ ಅಧಿಕಾರಿಗಳಂತ ಹೊಲಸು ಜೀವನ ಯಾರು ಮಾಡ್ತಾ ಇಲ್ಲ ಸರ್. ಯಾವ ಅಧಿಕಾರಿಗಳು ಇಷ್ಟು ಕರಪ್ಟೆಡ್ ಮಾಡ್ತಾ ಇಲ್ಲ ಸರ್. ನನಗೆ ಮಾತಾಡ್ತಾ ಮಾತಾಡ್ತಾ ಹಿಡ್ಕೊಂಡು ಬೋರ್ಡ್ ಹಾಕ ನಾನು ಅಷ್ಟು ಕೋಪ ಬರುತ್ತೆ ಸರ್. ನನಗೆ ಅಷ್ಟು ಕೆಟ್ಟ ಕೋಪ ಬರುತ್ತೆ. ಎಲ್ಲಿಗೆ ಹೋಗ್ಬೇಕು ಸರ್? ಇವರಿಗೆ ಗಂಡೇ ಇಲ್ಲ, ಯಾರು ತಂದಾಕ್ತಾರೆ ಸರ್ ಈ ವಯಸ್ಸಿನಲ್ಲಿ ಇವ್ರಿಗೆ? ಇವತ್ತು ಇವ್ರಿಗೆ ಬೇಡ ಅಂದ್ರೆ ಈ ಹೆಣ್ಮಕ್ಳದ್ದು ಸರ್, ನಾವು ತಾಯಿ ಹೊಟ್ಟೆಲಿ ಹುಟ್ಟಿಲ್ವಾ ಸರ್? ಹೆಣ್ಮಕ್ಳ ಜೊತೆ ಹುಟ್ಟಿಲ್ವಾ ಸರ್?
ಸರ್ ನಮ್ಮದು ಬಾಗೇಪಲ್ಲಿ ಸರ್.
ಬಾಗೇಪಲ್ಲಿ ಸರ್,
ನಮ್ಮದು ಮೊನ್ನೆ ಒಂದು ಕೆಲಸ ಮಾಡಿದ್ದಾರೆ ಸರ್. 4 ತಿಂಗಳಿಂದ ಈಚೆ ಬೇರೆ ತುಂಡು ಗುತ್ತಿಗೆ ಅಂತ ಇಟ್ಬಿಟ್ಟು ಬೇರೆಯವ್ರಿಗೆ ಕೊಟ್ಟಿದ್ದಾರೆ ಕಾಂಟ್ರಾಕ್ಟ್ಗೆ. ಸಂಬಳ ಇವಾಗ 15,000 ಕೊಡ್ತಾ ಇದ್ದಾರೆ.
ಬಂದಿರಲ್ಲ ಯಾರು.
ಗೌರಿಬಿದನೂರಿನವ್ರು ಇನ್ನೂ ಬಂದಿಲ್ಲ ಸರ್. ಇವರು ಈ ಒಂದು ಇವತ್ತು ನೋಡಿ ಸರ್, ನಾವು ಬಂದಿದ್ದೀವಿ ಅನ್ನೋ ಇದರಿಂದ ಯೂನಿಫಾರ್ಮ್ ಹಾಕೊಂಡು ಬನ್ನಿ. ಸಮವಸ್ತ್ರ ಕೊಟ್ಟಿದ್ದಾರೆ ಅಂತ ನಿಮಗೆಲ್ಲ?
ಇಲ್ಲಮ್ಮ, ಏನು ಕೊಡಲ್ಲ ಅವ್ರು, ಏನು ಕೂಡ ಕೊಡಲ್ಲ ಅವರು.
ಸಮವಸ್ತ್ರನೂ ಕೊಟ್ಟಿಲ್ಲ, ಗಿಮವಸ್ತ್ರನೂ ಕೊಟ್ಟಿಲ್ಲ. ಯೂನಿಫಾರ್ಮ್ ಯಾವನ ಅಪ್ಪನ ಮನೆಯಿಂದ ತಗೊಂಡೋಗಿ ಹಾಕತ್ತಾರೆ ಸರ್ ಇವರು? ಯೂನಿಫಾರ್ಮ್ ಹಾಕ ಬನ್ನಿ ಅಂದ್ರೆ ಕೇಳಿ ಇವ್ರನ್ನ, ಯೂನಿಫಾರ್ಮ್ ಹಾಕ ಬನ್ನಿ ಅಂತ ಹೇಳ್ತಾರಂತೆ.
33 ವರ್ಷದಿಂದ ನೋಡೇ ಇಲ್ಲ ನಾವು. 33 ವರ್ಷದಿಂದ ಬಟ್ಟೆನೂ ಕೊಟ್ಟಿಲ್ಲ, ಏನು ಕೊಟ್ಟಿಲ್ಲ, ಯಾವುದೋ ಒಂದು ಸೌಲಭ್ಯ ನಮಗಿಲ್ಲ ಸರ್.
KKR ಸತ್ತಾಗ್ನಿಂದ ಎಲ್ಲ ಪೂರ್ತಿ ನಾವೇ ಕೆಲಸ ಮಾಡೋದು, ಅವ್ರು ಯಾರು ಬಂದು ಮಾಡಲ್ಲ.
ಹಾಂ, ಎಲ್ಲ ನಾವೇ ಕೆಲಸ ಮಾಡೋದು. ನರ್ಸರಿಗಳಲ್ಲಿ 20 ದಿವಸ ನರ್ಸರಿಗಳಲ್ಲಿ ಮಾಡಬೇಕು, 10 ದಿವಸ ಮಾತ್ರ ಕಾಡಿಗೆ ಹೋಗಂತಾರೆ, 20 ದಿವಸ ನರ್ಸರಿಯಲ್ಲಿ ಮಾಡಿಸ್ಕೊಳ್ತಾರೆ.
ಪ್ರತಿಯೊಂದು ಕೆಲಸ ನಮ್ಮ ಹತ್ರ ಮಾಡಿಸ್ಕೊಂತಾರೆ, ಅವ್ರು ಬಿಟ್ಟಾಕ್ತಾರೆ.
ಎಲ್ಲ ನಮ್ಮ ಹತ್ರನೇ ಮಾಡಿಸ್ತಾರೆ, ಈ ಥರ ಮಾಡ್ತಾರೆ ಸರ್.
ಯೂನಿಫಾರ್ಮೇ ಇಲ್ವಲ್ಲ ಸರ್ ಅಟ್ಲೀಸ್ಟು. ಈಗ ಸಂಘಟನೆಯಿಂದ ನಾವೇ ಒಂದು ಬೆಂಗಳೂರು ಅಲ್ಲಿಂದ ದೂರ ದೂರದಿಂದ ಬಂದಂಥ ಸಂದರ್ಭದಲ್ಲಿ ನೀವು ಯೂನಿಫಾರ್ಮ್ ಹಾಕ ಬನ್ನಿ ಅಂತ ಹೇಳ್ಬಿಟ್ಟು ಇಲ್ಲಿ ನರ್ಸರಿಲಿ ಇರಿ, ಆಫೀಸ್ ಹತ್ರ ಇರಿ, ಕಚೇರಿ ಹತ್ರ ಇರಿ, ಯೂನಿಫಾರ್ಮ್ ಹಾಕ ಬನ್ನಿ ಅಂತಂದ್ರೆ ಅವ್ರಿಗೆ ನಾಲ್ಗೆನ ಅವ್ರ ಬಾಯಲ್ಲಿ ಇರೋದು ನಾವು ಕಾಲಲ್ಲಿ ಹಾಕೊಂಡು ಓಡಾಡ್ತೀವಲ್ಲ, ಅದ ಸರ್ ಅಧಿಕಾರಿಗಳ ಬಾಯಲ್ಲಿ. ಅವ್ರೇನು ಯೂನಿಫಾರ್ಮ್ ಕೊಡ್ಸಿದಾರ ಅಟ್ಲೀಸ್ಟು? ಹೋಗ್ಲಿ, ಗುತ್ತಿಗೆದಾರ ಅಂತ ಹೇಳ್ತಾನಲ್ಲ, ಗುತ್ತಿಗೆದಾರಕ್ಕೆ ಒಂದು ಐಡೆಂಟಿ ಕಾರ್ಡ್ ಬೇಕಲ್ವ ಸರ್? ಇಂಥ ಗುತ್ತಿಗೆದಾರನಿಂದ ಇಂಥ ಗುತ್ತಿಗೆದಾರನಿಂದ ನಾವು ಕೆಲಸ ಕೊಟ್ಟು ನಿಮ್ಮ ಕಚೇರಿಗೆ ನಿಯೋಜನೆ ಮಾಡಿದ್ವಿ ಅಂತ ನೇಮಕಾತಿ ಆದೇಶ ಇದೆಯಾ ಸರ್? ಸರ್ ಯಾರು ಪುಕ್ಸಟ್ಟೆ ಮಕ್ಕಳು ಅಂತ ದುಡಿಸ್ಕೊತಾವ್ರೆ ಸರ್ ಅರಣ್ಯ ಇಲಾಖೆ ನೌಕರರುಗಳು ಇವ್ರನ್ನ, ಅಧಿಕಾರಿಗಳು ಇವ್ರನ್ನ? ಯಾರು ಹೆತ್ತ ಮಕ್ಕಳುಗಳು ಸರ್ ಇವರು? ಇವ್ರಿಗೇನು ತಂದೆ ತಾಯಿಗಳು ಮಕ್ಕಳುಗಳು ಇವ್ರ ಸಂಸಾರಗಳು ಇಲ್ವಾ ಸರ್? ಅವು ಆ ಬೇವರ್ಸಿಗಳ ಸಂಸಾರಗಳಿದ್ದಂಗೆ ಇವ್ರಿಗೇನು ಸಂಸಾರನೇ ಇಲ್ವಾ ಹಾಗಾದ್ರೆ ಸರ್? ದಯಮಾಡಿ ನಾನೇನು ಸರ್ ನನ್ನ ದುಡ್ಡಲ್ಲಿ ನಾನು ಬಸ್ ಚಾರ್ಜ್ ಹಾಕೊಂಡು ಓಡಾಡ್ತಿದ್ದೇನೆ ಹೊರತು ಸರ್, ನಾನು ಮಾಡ್ತಿರೋದು 4 ಜನಕ್ಕೆ ಅನುಕೂಲ ಆಗಲಿ ಅನ್ನೋದು ಒಂದೇ ಒಂದು ಉದ್ದೇಶ. ಯಾಕೆಂದ್ರೆ ನಾನು ಇಲಾಖೆ ಅನ್ನ ತಿಂದು ಅನ್ನ ತಿಂದು ಬೆಳೆದು, ಅನ್ನ ತಿಂದು ಕಲ್ತು, ಅನ್ನ ತಿಂದು ಬದುಕಿ ಈ ಭ್ರಷ್ಟ ಅಧಿಕಾರಿಗಳನ್ನ ಬೀದಿಗೆ ಎಳೆದು ನಾನು ಹಿಡ್ಕೊಂಡು ಗುಂಜಾಟ್ ತೆಗೆದು ಬಿಸಾಕ್ಬಿಡೋಣ ನಾನು. ಅಷ್ಟು ಸಿಟ್ಟು ಸರ್ ನನಗೆ ಅರಣ್ಯ ಅಧಿಕಾರಿಗಳು ಕಂಡ್ರೆ. ಅದರಲ್ಲೂ ಕೆಲವ್ರನ್ನಂತೂ ಕೊಂದ್ಬಿಟ್ರೆ ಕೊಂದೇ ಬಿಡೋಣ ಅನ್ನೋಷ್ಟು ಕೆಟ್ಟ ಕೋಪ ಬರುತ್ತೆ ನನಗೆ. ಏನ್ ಮಾಡ್ಬೇಕು ಸರ್ ತಾವೇ ಹೇಳಿ ಸರ್. ತುಂಡು ಗುತ್ತಿಗೆ ಅಂತ ಎಲ್ಲಿದೆ ಸರ್? ಅಲ್ಲ, ಈ ನನ್ನ ಮಕ್ಕಳು ಒಳಗಡೆ ಇದ್ಕೊಂಡು ತುಂಡು ಗುತ್ತಿಗೆ ಅಂತ ಮಾಡ್ಕೊಬಿಟ್ರೆ ಆಯ್ತಾ? ಯಾವನೋ ಒಬ್ಬ ಸರ್ ಕಾಂಟ್ರಾಕ್ಟು ಕಾರಲ್ಲಿ ಓಡಾಡೋದು, ಅವನ ಹೆಂಡತಿಗೆ ರೇಷ್ಮೆ ಸೀರೆ ಓಡಿಸ್ಕೊಂಡು ಓಡಾಡೋದು, ಇವ್ರುಗಳೆಲ್ಲ ಬಂದ ಸಂಬಳ ಬಂದಂಗೆ ಕೊಡ್ಲೇಳು ಸರ್ ಇವ್ರಿಗೆ. ಎಷ್ಟು ಈಗ 10 ಜನ ಸರ್, 10 ಜನ ಏನಾರು ಇದ್ರೆ 10 ಜನನೇ ತಗೊಳ್ಳಿ, 10 ಜನಕ್ಕೆ ಆ ಸಂಬಳ ಹಂಚಲಿ, 10 ಜನಕ್ಕೆ ಕೆಲಸ ತಗೊಳ್ಳಿ. ಮತ್ತೆ ಇನ್ನೂ ಜಾಸ್ತಿ ಜನ ಬೇಕು, ಇನ್ನೂ ಜಾಸ್ತಿ ಬೇಕು ಪ್ರಪೋಸಲ್ ಬರೀಲಿ ಸರ್ ಅವ್ರಿಗೆ ಹೆಡ್ ಆಫೀಸ್ಗೆ, ಹೆಚ್ಚು ಜನ ಬೇಕು ನಮ್ಗೆ ಹೆಚ್ಚು ಸಂಬಳ ಕೊಡಿ ಅಂತ. ಇವ್ರಿಗೆ ತಾಕತ್ ರೇಂಜ್ ಸರ್, ಕರ್ನಾಟಕದಲ್ಲಿ ಅರಣ್ಯ ಇಲಾಖೆಯಲ್ಲಿ ಭ್ರಷ್ಟ ಅಧಿಕಾರಿಗಳು ನಂಬರ್ 1 ಅಂದ್ರೆ ವಲಯ ಅರಣ್ಯ ಅಧಿಕಾರಿ, ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸರ್. ಇವರಿಬ್ಬರೇ ಸರ್ ಆಟ ಆಡ್ತಾ ಇರೋದು, ಇನ್ನು ಮೇಲಿನವರು ಯಾರು ಆಡ್ತಿಲ್ಲ ಸರ್.
ಚಿಂತಾಮಣಿ ಯಾರು ಇದ್ದಾರೆ ಇಲ್ಲಿ?
ಇದ್ದಾರೆ ಸರ್.
ಇದ್ದಾರೆ ಸರ್ ಚಿಂತಾಮಣಿಯವರು.
ಅವ್ರಿಗೆ ಇಷ್ಟ ಯಾರಿಗೆ ಇದೆ ಸರ್ ಅವ್ರನ್ನ ಕೊಟ್ಟಿರ್ತಾರೆ. ಅವ್ರ ಅಕ್ಕನ ಮಕ್ಕಳು, ತಂಗಿ ಮಕ್ಕಳು, ದೂರ ಸಂಬಂಧಿ, ಅವ್ರ ಬಂಧು ಬಳಗ, ಅವ್ರ ಮನೆ ಸೀರೆ ಒಗೆಯೋರು, ಬಟ್ಟೆ ಒಗೆಯೋರು, ಅವ್ರ ಹೆಂಡತಿ ಪಾತ್ರೆ ತೊಳೆಯೋರು, ಅವ್ರ ಮನೆ ಹೋಗಿ ಬಚ್ಚಲ್ ತೊಳೆಯೋರಿಗೆ ಮಾತ್ರ ಇಲ್ಲಿ ಕೊಟ್ಟಿರ್ತಾರೆ. ಅವ್ರ ಕೆಲಸನೇ ಮಾಡ್ತಾ ಇರೋದಿಲ್ಲ.
ಚಿಕ್ಕಬಳ್ಳಾಪುರದ ಯಾವ್ದಾರು ಬಂದಿದೆ ಸರ್?
ಬಾಗೇಪಲ್ಲಿ ಸರ್,
ಇಲ್ಲ, ತಗೊಳ್ತಾ ಇದ್ದೀವಿ.
ಬಾಗೇಪಲ್ಲಿ ಸರ್.
ಅವ್ರು ಕೊಡ್ತಾನೆ ಇರ್ತಾರೆ ಸರ್. ಅವ್ರು ನೀವು ತಗತ್ಲೇ ಇರ್ತೀರ, ಅವ್ರು ಕೊಡ್ತಲೇ ಇರ್ತಾರೆ.
ಅವ್ರು ಕೊಡ್ತಾರೆ ಸರ್.
ನಾನು ಒಂದೊಂದು ಕಚೇರಿಗೆ ಹೋಗಿಲ್ಲ. ನಾನು ಲಾಸ್ಟ್ ಫೈನಲ್ ಸರ್ ನಿಮಗೆ ಇಲ್ಲಿ ಹೇಳಿದ್ನಲ್ಲ, ಈಗ ಯಾವ ಕಚೇರಿಗೆ ಬರ್ತೀನಿ, ಯಾವ ಜಿಲ್ಲೆಗೆ ಬರ್ತೀನಿ, ಯಾವ ಸರ್ಕಲ್ಗೆ ಬರ್ತೀನಿ, ಆ ಸರ್ಕಲಿಂದ ಅಲ್ಲಿಗೆ ಹಾಕ್ತೀನಿ. ಹೆಡ್ ಆಫೀಸ್ಗೂ ಹಾಕ್ತಾ ಇದ್ದೀನಿ. ಈಗ ಕಲಬುರಗಿ ಹೋಗಿದ್ದೀನಿ, ಇವತ್ತಿನವರೆಗೂ ಏನು ಮಾಡಿಲ್ಲ. ಬಾಗಲಕೋಟೆಗೆ ಹೋಗಿ ಬಂದಿದ್ದೀನಿ, ಬೆಳಗಾವಿಗೆ ಹೋಗಿ ಬಂದಿದ್ದೀನಿ, ಈ ಬೆಂಗಳೂರು ಸರ್ಕಲ್ಗೆ ಹಾಕಿದ್ದೀನಿ. ಇದಕ್ಕಾಗಿ ಏನು ಅದು ಏನು ಮಾಡ್ತಾವ್ರೆ? ಯಾಕೆಂದ್ರೆ ಇವಾಗ ಎಲೆಕ್ಷನ್ನು, ಅವ್ರಿಗೂ ಒಂದು ಸ್ವಲ್ಪ ದಿಮಾಕು. ಯಾಕೆಂದ್ರೆ ಅವ್ರು ಸ್ಟ್ರೈಕ್ ಮಾಡೋಕ್ಕಾಗಲ್ಲ. ಧರಣಿ ಕೂರಕ್ಕೆ ಇವಾಗೆಲ್ಲ ಈ ನೀತಿ ಸಂಹಿತೆ ಜಾರಿಲಿದ್ದಾಗ ಕೊಡಲ್ವಲ್ಲ ಸರ್ ಧರಣಿ, ಅದಕ್ಕೆ ದಿಮಾಕ್ ಹೊಡಿತಾವ್ರೆ ಸರ್. ಅದಕ್ಕೆ ಈ ಅವಧಿನಲ್ಲಿ, ಈ 2 ತಿಂಗಳ ಅವಧಿನಲ್ಲೇ ನಮ್ಮ 13 ಸರ್ಕಲ್ಲು 31 ಜಿಲ್ಲೆನ ನಾನು ಪ್ರವಾಸ ಮಾಡಿ ಪ್ರತಿಯೊಂದು ಕಚೇರಿಗೂ ಈ ಥರ ಒಂದು ಪತ್ರ ವ್ಯವಹಾರ ಮಾಡ್ತೀನಿ ಸರ್. ದಯವಿಟ್ಟು ಯಾವುದೇ ಕಾರಣಕ್ಕೂ ನೀವು ಡಿಲೇ ಮಾಡಬೇಡಿ ಸರ್, ಡಿಲೇ ಮಾಡಬೇಡಿ ಸರ್.
ಖಂಡಿತ ಮೇಡಮ್, ಇಲ್ಲ ಇಲ್ಲ, ಡಿಲೇ ಇಲ್ಲ, ಮಾಡ್ಕೊಡ್ತೀನಿ.
ಈ ನ್ಯಾಯಯುತವಾಗಿ ಯಾರು ಸರ್? ಈಗ ನಿಮ್ಮಲ್ಲೇ ನಾನು ನನಗೆ ಮಾತು ಮಾತಾಡ್ತಾ ರೈಸ್ ಆಗುತ್ತೆ ಸರ್. ನನಗೆ ಈ ಅಧಿಕಾರಿಗಳ ಅರಣ್ಯ ಸರ್, ವಲಯ ಅರಣ್ಯ ಅಧಿಕಾರಿಗಳನ್ನ, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಯಾವನ್ನಾರು ಒಬ್ಬನ್ನ ಇಬ್ಬರನ್ನ ಡಿಸ್ಮಿಸ್ ಮಾಡುವಂತ ಅಂತ ಮಟ್ಟಕ್ಕೆ ನೀವು ಒಂದು ದಾಖಲಾತಿ ಕ್ರಿಯೇಟ್ ಮಾಡಿ ಸರ್. ಆಮೇಲೆ ಕೊನೆಗೆ ಎಲ್ಲ ಸರಿ ಆಗ್ತಾರೆ ಅವರೇ. ಒಬ್ಬನ್ನ ಡಿಸ್ಮಿಸ್ ಮಾಡಿ ತೆಗೆದು ಬಿಸಾಕಿರ ಮತ್ತೆ ತಮ್ಮ ಕಚೇರಿಯಿಂದಲೇ ನಾನು ನಿಮ್ಮಲ್ಲಿ ನಿವೇದನೆ ಮಾಡ್ಕೋತಿದ್ದೀನಿ, ಇವ್ರ ಅಧಿಕಾರಿಗಳು ಏನು ಭ್ರಷ್ಟ ಮಾಡ್ತಾವ್ರೆ ನೀವೇ ಶಿಫಾರಸ್ ಮಾಡಬೇಕು ಲೋಕಾಯುಕ್ತಗೆ ಸರ್. ACB ಬೇಡ ಸರ್, ACBನಲ್ಲಿ ನಡೀತಿರುವಂಥ ಭ್ರಷ್ಟಾಚಾರ ಎಲ್ಲೂ ಇಲ್ಲ ಸರ್. ಅವ್ರು ಹೇಳ್ತಾರೆ ಸರ್, 500 ರೂಪಾಯಿ ಯಾರಾದರೂ ಕೊಡ್ತಾ ಇದ್ರೆ ಮಾತ್ರ ನಾನು ಲಂಚಕ್ಕೆ ಬರೋದು ಅಂತಂತಾರೆ. ಆಮೇಲೆ ಇನ್ನೊಬ್ಬನು ಕೇಳ್ತಾನೆ, ಇನ್ನೊಂದು ಆಫೀಸ್ಗೆ ಹೋದ್ರೆ ಯಾವ್ದಾದ್ರು ಒಂದು ನೇಮಕಾತಿ ಆದೇಶ ಇದ್ರೆ ತಗೊಬನ್ನಿ. ಹಾಗಾದ್ರೆ ನೇಮಕಾತಿ ಆದೇಶ ಕೊಡದ್ಮೇಲೆ ಇವ್ರು ಯಾಕೆ ದುಡಿಸ್ಕೊತಾವ್ರೆ ಸರ್? ಹಾಗಾದ್ರೆ ನೀವು ಇಲ್ಲಿ ಕಾರ್ಮಿಕ ಅಧಿಕಾರಿ ಅಂತ ಕೂರ್ದಲ್ಲಿ ಸುಮ್ಮನೆ ಬಂದು ಕೂತಿದ್ದೀರಾ ಸರ್? ಹಾಗಾದ್ರೆ ನಿಮ್ಗೆ ಅಧಿಕೃತವಾಗಿ ಕಾರ್ಮಿಕ ಅಧಿಕಾರಿ ಅನ್ನೋದು ಒಂದು ಇದಿಲ್ವಾ ಸರ್ ತಮಗೆ? ಇವರೆಲ್ಲ ಹಾಗಾದ್ರೆ ಯಾಕೆ ಸರ್? ನೀವು ಇಲಾಖೆನಲ್ಲಿ ದೊಡ್ಡ ಹುದ್ದೆನಲ್ಲಿ, ಈಗ ಮನೇಲಿ ಒಬ್ಬ ತಂದೆ ಅಂದ್ರೆ ದೊಡ್ಡ ಯಜಮಾನ ಸರ್ ಅವರು. ಈಗ ಇಡೀ ಕಾರ್ಮಿಕ ಆಫೀಸ್ಗೆ ನೀವು ಯಜಮಾನರು. ನಿಮ್ಮ ಕೈ ಕೆಳಗಿರುವಂಥ ನಾವು ಜವಾನರಾಗಿರ್ಬೋದು, ಮತ್ತೆ ಸಣ್ಣ ಸಣ್ಣ ವರ್ಕರ್ಸ್ಗಳಾಗಿರ್ಬೋದು, ನಾವು ಕೂಡ ಸಣ್ಣ ಕೂಲಿ ಕಾರ್ಮಿಕರಲ್ವಾ ಸರ್? ನೀವೇ ಹೇಳಿ ಸರ್, ಈ ಬಗ್ಗೆ ತಾವು ಏನು ಮಾಡ್ತೀರಾ ನನಗೆ ಗೊತ್ತಿಲ್ಲ ಸರ್. ಪ್ರತಿಯೊಂದು ಇಲಾಖೆಯಿಂದ ಕೊಟ್ಟಿದ್ದೀನಿ, ನೀವು ಏನು ಮಾಡ್ತೀರಾ ನಿಮ್ಮ ವ್ಯಾಪ್ತಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ಏನು ಬರ್ತದೆ ನಮ್ಮ ಸಂಘಟನೆಗೂ ಒಂದು ಕೊಟ್ಟು, ಮತ್ತೆ ನೀವೇ ಲೋಕಾಯುಕ್ತಗೆ, ನನಗೆ ಲೋಕಾಯುಕ್ತದ ಮೇಲೆ ಅಪಾರವಾದಂಥ ನಂಬಿಕೆ ಇದೆ ಸರ್. ಯಾಕೆಂದ್ರೆ ನಾನು 3-4 ಕೇಸ್ ಕೊಟ್ಟಿದ್ದೀನಿ, ಅದರಲ್ಲಿ ಸಾಕಷ್ಟು ಪ್ರಕರಣಗಳು ಸಕ್ಸಸ್ ಆಗ್ತಾ ಇದ್ದಾವೆ. ಅದರಿಂದ ನನಗೆ ನಂಬಿಕೆ ಇದೆ. ಅದು ಲೋಕಾಯುಕ್ತಗೆ ನೀವೇ ಶಿಫಾರಸ್ ಮಾಡಬೇಕು ಸರ್ ಅರಣ್ಯ ಅಧಿಕಾರಿಗಳ ಕರ್ಮಕಾಂಡನ.
ಏನು ಸರ್ ಬಾಯಿಗೆ ಬಂದಂಗೆ ಮಾತಾಡ್ತಾರೆ ಸರ್ ಇವ್ರನ್ನ?
ನೋಡಿ ಸರ್, ಕಾರ್ಮಿಕ ಇದರಲ್ಲಿ ಆಗಿತ್ತು ಸರ್
ಒಂದು ನಿಮಿಷ ಅಣ್ಣ, ಈಗ ಇವ್ರನ್ನ ಕೆಲಸಕ್ಕೆ ಸೇರಿಸ್ಬೇಕು ಸರ್, ಹೇಗೆ ಏನು ಕ್ರಮ ಕೈಗೊಳ್ಬೇಕು ಸರ್? ಈ ಅಮ್ಮಂಗೆ ಗತಿ ಇಲ್ಲ ಸರ್, ಇಲ್ಲ ಅಲ್ಲೇ ಇವಾಗ ಸಾಯ್ತೀನಿ ಅಂತ ಇವರು ಸಾಯ್ತಾ ಇದ್ದೀನಿ ಅನ್ನೋದ್ರಿಂದಲೇ ಹೆದರಿ ನಾನು ಬಂದಿರೋದು ಇಲ್ಲಿಗೆ. ಇವರು ನಾನು ಸತ್ತೋಗ್ತೀನಿ ಅಂತ ಹೇಳ್ಬಿಟ್ಟು ನನಗೆ ಫೋನ್ ಮಾಡಿದ ತಕ್ಷಣ, ಯಾಕೆಂದ್ರೆ ಇವರು ಸರ್, ಇವರು ನನ್ನ ಸಂಘಟನೆಯಲ್ಲಿ ನೋಂದಣಿ ಆಗವ್ರೆ, ನನ್ನ ಹೆಸರು ಬರೆದು ಸತ್ಬಿಟ್ರೆ ನಾನೇನು ಮಾಡಲಿ ಸರ್? ತಪ್ಪಾಗುತ್ತಲ್ವ ಸರ್ ಅದು? ನಾನು ಹೇಳ್ತಿದ್ದೀನಿ ಸರ್, ನಾನು ಒಂದು ಅರಣ್ಯ ಅಧಿಕಾರಿಗಳು ಸರ್, ಒಂದು ಜಿಲ್ಲೆಗೆ ಒಂದು ತಾಲೂಕಿಗೆ ಅವ್ರ ಅಧಿಕಾರಿ ಆಗಿರ್ಬೋದು, ವಿತ್ ಸಂಬಳದಲ್ಲಿ ಅವ್ರು ಕೆಲಸ ಮಾಡ್ತಾವ್ರೆ ಸರ್. ಸರ್ ನಾನು ಇಡೀ ಕರ್ನಾಟಕ ರಾಜ್ಯದಲ್ಲೇ, ಇಡೀ ಕರ್ನಾಟಕ ರಾಜ್ಯಕ್ಕೆ ಅಧಿಕಾರಿಯಾಗಿ ವಿತೌಟ್ ಸಂಬಳದಲ್ಲಿ ನಾನು ಕೆಲಸ ಮಾಡ್ತಿದ್ದೀನಿ ಸರ್. ಇಂಥವ್ರಿಗೆ ನಾನು ಏನು ನ್ಯಾಯ ಕೊಡಿಸೋದೇ ನನ್ನ ಉದ್ದೇಶ, ನನ್ನ ಗುರಿ. ದಯಮಾಡಿ ಇವ್ರಿಗೀಗ ಕೆಲಸ ತಗೊಳ್ಳೋಂಥ ಪ್ರಯತ್ನನ ನಾವು ಯಾವ ದಾರಿಲಿ ಮಾಡ್ಬೋದು ಸರ್? ಇವ್ರು ನಾನು ಹೋದ್ರೆ ಪುನಃ ಸತ್ತೋಗ್ತಾರೆ, ಸಾಯ್ತೀನಿ ಅಂತಾನೆ ನಾವು ಓಡ್ ಬಂದಿರೋದಿಲ್ಲ, ಇವ್ರು ಸತ್ತೋಗ್ಬಿಡ್ತಾರೆ ಅಂತ.
ಅವ್ರ ಫೋನ್ ನಿಮ್ಗೆ ಕಂಪ್ಲೇಂಟ್ ಕೊಡ್ತೀವಿ.
ಕೊಡಿ ಕೊಡಿ ಹೇಳಿ ಅಮ್ಮ, ಬರೀತೀನಿ, ಬರೀರಿ ಅಣ್ಣ, ನಿಮಗೆ ಬರೆಯಕ್ಕೆ ಬರುತ್ತಲ್ವಾ?
ನೀವು
ಬೇಡ, ನೀವು ಬರೀರಿ, ನೀವು ಬರೀರಿ, ನನ್ನ ಹ್ಯಾಂಡ್ ರೈಟಿಂಗ್ ಬೇಡ, ನೀವು ಬರೀರಿ, ಅದು ರೆಕಾರ್ಡ್ ಆಗ್ತಿದೆ, ಆದರೂ ನಾನು ಮಾತಾಡ್ತಾ ಇದ್ದೀನಿ, ನೀವು ಬರೀರಿ.
10 ಜನ ಸರ್,
ಕಂಪ್ಲೇಂಟ್ ಬರ್ಕೊಡಮ್ಮ ನೀನು. ಮತ್ತೆ ಯಾರ್ಯಾರಿಗೆ ಏನೇನು ಅನ್ಯಾಯ ಆಗ್ತೈತೆ ಸರ್, ಏನು ಮಾಡಬೇಕು ಸರ್?
10 ಜನ ಇದ್ದಾರೆ.
ಅಲ್ಲ, ಕೆಲಸದಿಂದ ತೆಗೆದು ಹೇಳಿದಾರೆ ಅವರು ತೆಗೆದಿದ್ದೀವಿ ಅಂತ.
ಇಲ್ಲ, ನಾನು ಫೋನಲ್ಲಿ ಮಾತಾಡಿದ್ದೀನಿ ಸರ್. ಏನಕ್ಕೆ ಅಶ್ವತ್ಥಮ್ಮನ್ನ ಕೆಲಸದಿಂದ ತೆಗೆದ್ರೆ? ನಾವು ತೆಗೆದಿಲ್ಲ, ಅವರೇ ಬಿಟ್ಟೋದ್ರು. ಅವರೇ ಯಾಕೆ ಬಿಟ್ಟೋದ್ರು? ಅವರೇ ಯಾಕೆ ಬಿಟ್ಟೋದ್ರು ಅಂತ ಹೇಳ್ತಿರಲ್ರ ಹೇಮಲತಾರೆ ಅಂತ. ಅವ್ರು ಯಾಕೆಂದ್ರೆ ನನ್ನ ರೇಂಜ್ ಆಗಿದ್ರು ಅವರು.
ದೂರ ಅರ್ಜಿ ಕೊಡಿ.
ಕೊಡಿ, ನೀವು ಕೊಡಿ ಅಮ್ಮ, ಅಣ್ಣ ನೀವು ನೀಟಾಗಿ ಬರ್ಕೊಡಿ, ಒಂದು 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 ಪೇಪರ್ ಇಸ್ಕೊಳ್ಳಿ ಅಲ್ಲ ಮೇಡಮ್.
ನೋಡಿ ಸರ್, 10 ಕಾರ್ಮಿಕ ಇಲಾಖೆ ಆಗಿರ್ತಾರೆ, ಅಮ್ಮನ ಪಟ್ಟಿಯಲ್ಲಿ ಸೇರಿಸಿದ್ರು, ಸೇರಿಸಿ ಅಮ್ಮನ ಬಂದು ಕೊಡಲಿಲ್ಲ. ನೀವು ಹೆಚ್ಚುವರಿ ವೇತನ ಕೊಡಲಿಲ್ಲ, ಟೋಟಲ್ ಏನೇ ಆಗಿದೆ ಸರ್.
సార్, మేము పోయిండాం కదా సార్, ఏమి తీస్తే నన్ను ఏంటి అడిగిండా నేను, మీరు పని చేసిండారమ్మా
ನಮ್ಮ ಕಾರ್ಮಿಕ ಕೋಲಾರ ಸರ್ ಟೋಟಲು.
ಇವರು
ఎండబెట్టినారు అని. సార్ నేను పొద్దున లేను నేను ఆడ
ಇವ್ರಿಗೆ ಕನ್ನಡ ಬರಲ್ಲ.
అని చెప్పిండాను సార్. నేను
ఎన్ని దినాల నుంచి పనిచేస్తున్నారు ఆడ?
15 ఏళ్ళ నుంచి సార్. 15 ఏళ్ళ నుంచి ఎవరు తీసే ఉండలే సార్. నన్ను కూలి కూడా ఇచ్చిండ్రు నాకు. 100 రూపాయలు ఇచ్చిన వాళ్ళు కూడా ఉన్నారు. 3000 సంబళమే ఇచ్చిండారు సార్ నాకు.
ಎಲ್ಲಿಗೆ ಹೋಗ್ಬೇಕು ಸರ್? 100 ರೂಪಾಯಿಯಿಂದ ದುಡ್ದಿದ್ದಾರಲ್ಲ ಇವರು.
100 రూపాయలు ఇచ్చిండారు సార్ ఫస్ట్ స్టార్టింగ్.
ಇವತ್ತು ದುಡಿಸ್ಕೊಂಡು ಸಿಪ್ಪೆ ಮಾಡ್ಬಿಟ್ಟು ಈಗ ಅನಧಿಕೃತವಾಗಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಅವ್ರು ಯಾಕೆ ತಗೋತಾರೆ ಅನ್ನೋದು ನನ್ನ ಕ್ವಶನ್. ಈಗ ಇದಾರ ಬರೀಲಿ ಸರ್ಕಾರಕ್ಕೆ, ಸರ್ಕಾರ ಏನು ಬಡವರಿದ್ದೋಗೈತಾ? ಇವಾಗೆಲ್ಲ ನನಗೆ ಟಿಕೆಟು, ನನಗೆ ಟಿಕೆಟು, ನನಗೆ ಟಿಕೆಟು ಅಂತ ನಮ್ಮ ಆಳುವಂತ ಪ್ರಭುಗಳು ದೊರೆಗಳವರು ಸರ್.
6 6
ಇನ್ನೊಂದು ಮಾತು ಹೇಳ್ತೀನಿ ಸರ್, ಇದು ರೆಕಾರ್ಡು ಆಗ್ತಾ ಇದೆ, ಇದು ಹೈಲೈಟ್ ಆಗಲಿ.
6 4
ಬ್ರಿಟಿಷರು ನಮ್ಮ ದೇಶನ ಬಿಟ್ಟು ಹೋಗಿಲ್ಲ ಸರ್. ಈ ಅರಣ್ಯ ನನಗೆ ಕಂಡಂಗೆ ಈ ಅರಣ್ಯ ಅಧಿಕಾರಿಗಳ ಮುಖಾಂತರ ಬ್ರಿಟಿಷರು ಇಲ್ಲೇ ಕೂತಿದ್ದಾರೆ, ಇಲ್ಲೇ ಕೂತಿದ್ದಾರೆ ಸರ್. ಅವತ್ತೇನು ನಾವು ಗುಲಾಮ್ಗಿರಿ ಪದ್ಧತಿ ಮಾಡ್ತಿದ್ವಿ, ಇವತ್ತು ಅರಣ್ಯ ಇಲಾಖೆ ನೌಕರರುಗಳು ನಾನೂ ಸೇರ್ಕೊಂಡಂಗೆ ಇಷ್ಟು ನೌಕರರುಗಳು ನಾವು ಗುಲಾಮ್ಗಿರಿ ಪದ್ಧತಿ ಮಾಡ್ತಾ ಇದೀವಿ ಸರ್.
6ನೇ ತಾರೀಕು 4ನೇ ತಿಂಗಳು.
ನಮಗೆ ಸ್ವತಂತ್ರ ಅಂತೂ ಖಂಡಿತ ಬಂದಿಲ್ಲ, ಅಧಿಕಾರಿಗಳಿಗೆ ಮಾತ್ರ ಬಂದೈತೆ. ನನಗೆ ಬೇರೆ ಇಲಾಖೆ ಬಗ್ಗೆ ನಾನು ಹಸ್ತಕ್ಷೇಪ ಮಾಡ್ತಿಲ್ಲ ಸರ್, ನನ್ಗೆ ಅದು ಗೊತ್ತಿಲ್ಲ, ಗೊತ್ತಿದ್ರೂ ನನಗೆ ಮಾತಾಡೋದಕ್ಕೆ ನನ್ಗೆ ಅರ್ಹತೆ ಇಲ್ಲ ಬೇರೆ ಇಲಾಖೆ ಬಗ್ಗೆ. ಆದರೆ ನಮ್ಮ ಅರಣ್ಯ ಇಲಾಖೆ ಬಗ್ಗೆ ನನಗೆ ಮಾತಾಡೋದಕ್ಕೆ ನನಗೆ ಏನು ಸರ್ ಅಧಿಕಾರಿಗಳನ್ನ ನಾನು ಮತ್ತೊಮ್ಮೆ ನಿಮಗೆ ತೋರಿಸ್ತಿದ್ದೀನಿ. ನನಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಮತ್ತು ನಾನೇ ರಾಜ್ಯಾಧ್ಯಕ್ಷ ಅನ್ನೋದಕ್ಕೂ ಕೂಡ ದೃಢೀಕರಣ ಕೊಟ್ಟಿದ್ದಾರೆ, ಮತ್ತು ಸಂಘಟನೆ ಓಪನ್ ಆಗಿರೋದಕ್ಕೆ ರಿನ್ಯೂವಲ್ ಕೂಡ ಮಾಡ್ಕೊಂಡು ಬರ್ತಿದ್ದಾರೆ. ಇದನ್ನು ನನಗೆ ಆಟ ಆಡ ಕೊಟ್ಟಿದ್ದಾರೆ ಸರ್. ಅವರು ಮನೇಲಿ ಕುತ್ಕೊಂಡು ನೀನು ಗೋಲಿ ಬುಗುರಿ ಆಟ ಆಡು, ಅವ್ರು ಹೆಂಗಾರು ಹಾಳು ಬಿದ್ದೋಗ್ಲಿ ಅಂತ ಕೊಟ್ಟಿದ್ದಾರೆ. ಇವರಿಗೆ ಈ ಸೈನ್ಡ್ ಪರ್ಸನ್ಗೆ ಎಷ್ಟು ಸಂಬಳ ಕೊಡ್ತಾವ್ರೆ ಸರ್? ಅವ್ರು ಸಂಬಳ ತಗೊಂತಿಲ್ವಾ? ಅವ್ರಿಗೆ ಏನು ಕೆಲಸ ಹೇಳಿ? ಇದೇ ಕೆಲಸ, ಈ ಥರ ಸರ್ಟಿಫಿಕೇಟ್ ಕೊಡೋ ಕೆಲಸನೇ. ಈಗ ನಾವು ಏನೇನು ಕೆಲಸ ಮಾಡ್ತಿದ್ದೀವಿ ಅಂತ ಅವ್ರು ನೋಡಿದ್ರೆ ನಾವು ಅವ್ರಿಗೆ ದಾಖಲೆಗಳನ್ನ ಕೊಡಬೇಕು.
ಭಾರಿ ಅನ್ಯಾಯ ಮಾಡ್ತಾರೆ ಸರ್ ಈ ಅರಣ್ಯ ಇಲಾಖೆಯಲ್ಲಿ, ಭಾರಿ ಅನ್ಯಾಯ.
ನಾವು ಏನೇನು ಕೆಲಸ ಮಾಡ್ತಿದ್ದೀವಿ ಅಂತ ನಾವು ಅವರಿಗೆ ದಾಖಲೆ ಕೊಡ್ಬೇಕು.
కరుపు దబ్బు ಮೇಲೆ కరుపు దబ్బు ಮೇಲೆ.
ನಾವು ಈ ಥರ ಇಟ್ಕೊಂಡು ಹೋದ್ರೂ ಕೂಡ ಅವ್ರದ್ದು ಏನು ಧೋರಣೆ ಅಂತ ಅಂದರೆ ಸ್ಟ್ರೈಕ್ ಮಾಡಲಿ. ಸ್ಟ್ರೈಕ್ ಯಾರಿಗೆ ನಷ್ಟ ಸರ್? ಒಂದು ಸ್ಟ್ರೈಕು, ಒಂದು ದಿನದ ಸ್ಟ್ರೈಕು ಯಾವಾಗ ಸರ್? ನಮ್ಮ ಸಾರ್ವಜನಿಕರಿಗೆ ನಷ್ಟ, ನಮ್ಗಳಿಗೆ ನಷ್ಟ, ಅಧಿಕಾರಿಗಳಿಗೆ ಏನಾದ್ರು ನಷ್ಟ ಆಗುತ್ತಾ ಸರ್? ಕೊನೆಗೆ ಬರ್ತಾರೆ, ನಿಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಹೋಗ್ಬಿಡಿ ಅಂತ ಹೇಳ್ಬಿಟ್ಟು ಎರಡು ಮಾತಾಡ್ಬಿಟ್ಟು ಕೊನೆಗೆ ಹೋಗ್ಬಿಟ್ಟು ಇನ್ನು ಎರಡಲ್ಲ 25 ವರ್ಷ ಆದರೂ ಮಾಡೋದೇ ಇಲ್ಲ ಅದು. ಮತ್ತೊಂದು ಬಾರಿ ನಾವು ಅಲ್ಲಿ ಸ್ಟ್ರೈಕಿಗೆ ಕೂರ್ಬೇಕು ಸರ್. ಆಮೇಲೆ ಇನ್ನೊಂದು ಹೇಳ್ತಾರೆ ಸರ್, ಸಂಘ ಸಂಘಟನೆಗಳಿಗೆ ನೀವು ಕೂಲಿ ಕಾರ್ಮಿಕರು, ನಿಮಗೆ ಯಾರು ಇಲ್ಲ, ನಿಮಗೆ ಸಂಘ ಸಂಘಟನೆ ಏನು ಮಾಡೋ ಹಾಗಿಲ್ಲ, ಇವ್ರಿಗೆ ಹೆಂಗಂತ ಹೇಳ್ಬೇಕಾರೆ ಮತ್ತೆ ಸರ್ ತಾವು ರಾಜ್ಯ ಸರ್ಕಾರಿ ನೌಕರರು ಇದ್ದೀರಿ, ತಾವುಗಳೆಲ್ಲರೂ ಹೋಗಿ ನೀವು ಸ್ಟ್ರೈಕ್ ಕೂರ್ಲಿಲ್ವಾ ಸರ್? ಕೂತ್ರ ಇಲ್ವಾ? ಒಂದು ಒಂದು ಏನು ಸರ್, ಒಂದು ಗಂಟೆ ಒಳಗೆ ನಿಮ್ಗೆ ಇದು ಇತ್ಯರ್ಥ ಆಯ್ತಲ್ಲ ಸರ್. ಆ ಅಧಿಕಾರಿಗಳು ಸರ್, ಬೇರೆ ಇಲಾಖೆ ಬಗ್ಗೆ ನಾನು ಖಂಡಿತ ಮಾತಾಡ್ತಿಲ್ಲ, 10 ಬಾರಿ ಹೇಳ್ತಿದ್ದೀನಿ. ಭ್ರಷ್ಟ ಅರಣ್ಯ ಅಧಿಕಾರಿಗಳು, ಭ್ರಷ್ಟ ಚೋರು ಚೋರು ಲಫಂಗಗಳು ಸರ್ ಅವರು. ಬರೀ ನಮ್ಮ ಅದರಲ್ಲೂ ಕೆಲವರು ಒಳ್ಳೆಯವರು ಇದ್ದಾರೆ ಸರ್, ಕೆಲವರು ಒಳ್ಳೆಯವರು ಇದ್ದಾರೆ, ನಾನು ಅವ್ರನ್ನ ಮಾತಾಡ್ತಿಲ್ಲ. ಅದರಲ್ಲೂ ಕೆಲವರು ತುಂಬ ಲೋಫರ್ಗಳಿದ್ದಾರೆ. ಅವ್ರ ಮನೆ ಕೆಲಸ ಮಾಡಿಸ್ಕೊತಾರೆ, ಅವ್ರ ಮನೆ ಪಾತ್ರೆ ತೊಳಸ್ಕೊತಾರೆ, ಅವ್ರುಗಳಿಗೆ ದಾಖಲೆ ಕ್ರಿಯೇಟ್ ಮಾಡ್ತಾರೆ. ಮತ್ತೆ ಇನ್ನೊಂದು ಹೇಳ್ತಾರೆ ಸರ್ ಅರಣ್ಯ ಅಧಿಕಾರಿಗಳು, ಕಚೇರಿನಲ್ಲಿ ಡ್ರೈವರ್ ಕೆಲಸ ಮಾಡೋರಿಗೆ, ಕಂಪ್ಯೂಟರ್ ಆಪರೇಟರ್ ಮಾಡೋರಿಗೆ ಹೊರಗುತ್ತಿಗೆ ನೌಕರಿ ಪದ್ಧತಿನಲ್ಲಿ ESI ಇದೆಯಂತೆ, PF ಇದೆಯಂತೆ. ಆದರೆ ನೆಡುತೋಪು ಕಾವಲುಗಾರರುಗಳಿಗೆ ಯಾವುದು ಇಲ್ಲವಂತೆ, ಅವರು ತುಂಡು ಗುತ್ತಿಗೆ ನೌಕರರಂತೆ. ಎಲ್ಲಿದೆ ಸರ್ ತುಂಡು ಗುತ್ತಿಗೆ ಅಂತ? ಕಾರ್ಮಿಕ ಇಲಾಖೆಯಲ್ಲಿ ಏನಾದ್ರು ಸರ್ಕ್ಯುಲರ್ ಇದೆಯಾ ಸರ್? ಅದು ಇದೆಯಾ ಸರ್? ಬಾಯ್ಬಿಟ್ಟು ಕರೆಕ್ಟಾಗಿ ಹೇಳಿ ಸರ್, ನಮ್ಗೆ ರೆಕಾರ್ಡು ಆಗ್ತಾ ಇದೆ ಸರ್. ಇದೆಯಾ ಇಲ್ವಾ ಸರ್? ಇಲ್ಲ ತಾನೆ. ಮತ್ತೆ ಇವ್ರು ಹೇಗೆ ಸರ್ ತುಂಡು ಗುತ್ತಿಗೆ ಸರ್? ನೀವು ಅವ್ರ ಬಗ್ಗೆ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು ಸರ್. ಅವ್ರನ್ನ ಶಿಸ್ತು ಕ್ರಮಕ್ಕೆ ಸರ್, ಅವ್ರನ್ನ ಡಿಸ್ಮಿಸ್ ಮಾಡಬೇಕು. ಇಡೀ ಅರಣ್ಯ ಇಲಾಖೆ ಪೂರ್ತಿ ಸರ್. ಸರ್ ಮೊನ್ನೆ ಮೈಸೂರು ಸರ್ಕಲ್ ಹೋಗಿದ್ದೀನಿ ಸರ್, ನಾನು ಅದನ್ನ ತೋರಿಸ್ತೀನಿ. ಮೂರು ಜನ ಸರ್, ಮೂರು ಜನ ನೌಕರರುಗಳನ್ನ ಇವತ್ತು ಕೆಲಸದಿಂದ ತೆಗೆದಿದ್ದಾರೆ. ಅವರಿಗೆ ಸರ್ 10, 15, 20, 25 ವರ್ಷದ ಮೇಲ್ಪಟ್ಟಿದ್ದಾರೆ. ನಾನು ಏನಕ್ಕೆ ತಮ್ಮ ಕಚೇರಿನಲ್ಲೆಲ್ಲ ಬಂದು ನಾನು ಈ ಥರ ಹೋರಾಟ ಮಾಡ್ತಿದ್ದೀನಿ ಅಂತ ಅಂದರೆ ಸರ್, ಇವರು ಯಾರು ನೀಟಾಗಿ ಮಾತಾಡ್ತಾರೆ ಸರ್, ಯಾರು ಗಲಾಟೆ ಮಾಡ್ತಾರೆ ಅವ್ರನ್ನ ತೆಗೆದು ಬಿಸಾಕದೆ ಅವ್ರ ಉದ್ದೇಶ. ಮತ್ತೆ ನಾವುಗಳೇನಾದ್ರು ಇಂಥ ಸಂದರ್ಭದಲ್ಲಿ ನಾವು ಬರ್ತಾ ಇದ್ದೀವಿ, ನಾವು ಹೋಗ್ತಾ ಇದ್ದೀವಿ ಅಂತಂದ್ರೆ ಯಾರು ಹೋಗ್ಬೇಡ್ರಪ್ಪ, ಎಲ್ಲ ಯೂನಿಫಾರ್ಮ್ ಹಾಕ ಬನ್ನಿ ಅಂತ ಅಂದ್ರೆ ಈ ಅರಣ್ಯ ಅಧಿಕಾರಿಗಳು ಹೇಳ್ತಾನಲ್ಲ, ಅವನ ಅಪ್ಪ ಕೊಟ್ಟವನ ಯೂನಿಫಾರ್ಮ್, ಅವನ ಅಪ್ಪ ಕೊಟ್ಟವನ ಸರ್ ಇವ್ರಿಗೆಲ್ಲ ಯೂನಿಫಾರ್ಮ, ಕಾಕಿ ಬಟ್ಟೆ ಇವ್ರ ಬಟ್ಟೆ ನಾವು ಅನ್ಸ್ಕೊಳ್ಬೇಕು. ಕೇಳಿ ಸರ್ ಇವ್ರು ಬಾಯಿ ಬಿಟ್ಟು.
30 ವರ್ಷದಿಂದ ಕೊಟ್ಟಿಲ್ಲ ಸರ್, 30 ವರ್ಷದಿಂದ ಯಾರಿಗೂ ಕೊಟ್ಟಿಲ್ಲ ನಮ್ಮ ತಾಲೂಕಲ್ಲಿ ಪ್ರೈವೇಟ್.
ಎಲ್ಲಿ ಹೋಗ್ಬೇಕು ಸರ್ ಇವ್ರು ಯೂನಿಫಾರ್ಮ್ ಹಾಕೊಳಕ್ಕೆ? ಅವ್ರಿಗೆಲ್ಲ ಸಂಘ ಸಂಘಟನೆಗಳುಂಟು, ಅವರಿಗೆಲ್ಲ ಸ್ಟಾರ್ಗಳುಂಟು, ಪ್ರತಿ ಒಂದು ಸೌಲಭ್ಯಗಳು ಉಂಟು ಸರ್ ಅವ್ರಿಗೆ. ಆಮೇಲೆ ನಾನು ರೆಕಾರ್ಡ್ ಮಾಡ್ಕೋತೀನಿ ಅಂತ ಹೇಳಿ ಸರ್, ಯಾವುದೇ ಕಾರಣಕ್ಕೂ ಇದನ್ನ ಇಲ್ಲಿ ನೋಡಿ ಸರ್, ಇವರು ಎಷ್ಟು ಓಡಾಡ್ತಿದ್ದಾರೆ, ನಾವು ಎಷ್ಟು ಹಾರ್ಸಾಡ್ತಾ ಇದೀವಿ, ಎಷ್ಟು ಓಡಾಡ್ಬೋದು ಸರ್? ನಾವೊಬ್ರು ಹೆಣ್ಮಕ್ಳಾಗಿ ಇಷ್ಟು ಇಷ್ಟು ರಂಪು ರೋಸ್ ಮಾಡ್ಬೋದಾ ಸರ್? ಇದೆಲ್ಲ ಸರ್ ನಮ್ಮ ಫಸ್ಟ್ ಸ್ಟಾರ್ಟಿಂಗಿಂದ ನೋಡಿ ಸರ್. ಅದನ್ನ ಮೈಸೂರಿನಲ್ಲಿ ಹಾಕಿಸ್ಕೊಂಡ್ರು ಸರ್. ತಮ್ಮ ನಂಬರ್ ಕೊಟ್ಟರೆ ನಾನು ನಿಮಗೆ ಅದನ್ನು ಸೆಂಡ್ ಮಾಡ್ತೀನಿ. ಮೈಸೂರು ಭಾಗದಲ್ಲಿ ಸರ್ 38-40 ವರ್ಷದಿಂದ ಬಸವರಾಜು ಅಂತ ದುಡ್ದಿದ್ದಾರೆ. ಅವ್ರು ಇವತ್ತು ಜೀತ ಪದ್ಧತಿ ಮಾಡ್ತಾವ್ರೆ. ಅವ್ರಿಗೆ ಹೇಳ್ತಾರಂತೆ, ನಿಮ್ಗೇನು ಇಲ್ಲ, ಇಷ್ಟ ಇದ್ರೆ ಕೆಲಸ ಮಾಡಿ, ಕಷ್ಟ ಇದ್ರೆ ಬಿಟ್ಟೋಗಿ. ಮತ್ತೆ ಅವ್ರು ಫಾರೆಸ್ಟ್ ಗಾರ್ಡ್ ಫೋನ್ ಮಾಡ್ತಾರೆ ಸರ್, ಏನಂತ, ರೇಂಜರ್ನ ಕಾಲು ಕೈ ಹಿಡಿದು ದಮ್ಮೆ ಗುಡ್ಡೆ ಅನ್ಕೊಂಡು ಬಂದ್ಬಿಟ್ಟು ಕೆಲಸ ಮಾಡ್ರಪ್ಪ. ಯಾಕೆ ಸರ್ ಪ್ರಪಂಚದಲ್ಲಿ ಎಲ್ಲೂ ಕೆಲಸ ಇಲ್ವಾ? ಈ ಜಗತ್ತಿನಲ್ಲಿ ಅರಣ್ಯ ಇಲಾಖೆ ನೆಡುತೊಪ್ಪು ಕಾವಲುಗಾರರಿಗೆ ಒಂದು ಕೆಲಸ ಬಿಟ್ಟರೆ ಇನ್ನೆಲ್ಲಿ ಕೆಲಸನೇ ಇಲ್ವಾ? ಹಾಗಾದ್ಮೇಲೆ
ನೀಲಮ್ಮ ಫೋನ್ ಮಾಡಿ.
ಹೇಳಿ ಸರ್, ಎಷ್ಟು ಅಂತ ನಾವು ಹೋರಾಟ ಮಾಡ್ಬೋದು ಸರ್? ನಾನು ಕೊನೆ ಫೈನಲ್ ಆಗಿ ಹೇಳ್ತಿದ್ದೀನಿ ಸರ್, ಯಾವ ಅರಣ್ಯಾಧಿಕಾರಿಗಳ ಮುಂದೆನೂ ನಾನು ಧರಣಿ ಕೂಡ ಕೂರಲ್ಲ. ಇದು ಚುನಾವಣೆ ಆಗ್ಲಿ, ನಾನು ಕೂರದೆ ಮೇಯ್ನ್ ಲೇಬರ್ ಆಫೀಸ್ನಲ್ಲಿ. ನೀವೇನು ಅವ್ರಿಗೆ ಮಾಹಿತಿ ಕೊಟ್ಟಿರ್ತೀರಾ, ಅವ್ರೇನ್ ನಿಮಗೆ ಮಾಹಿತಿ ಕೊಟ್ಟಿರ್ತಾರೆ, ನಮಗೇನು ಕೊಟ್ಟಿರ್ತಾರೆ, ನಾನು ಕೂರದೆ ತಮ್ಮಗಳ ಕಚೇರಿ ಮುಂದೆ. ಅವ್ರ ಕೈಲಿ ಕೂತ್ರೆ ಏನು ಸರ್? ಅವರು ಮೂರ್ಖರು ಸರ್. ಅವರು ದುಡ್ಡು ಮಾಡೋದೇ ಅವ್ರ ಉದ್ದೇಶ. ನೋಡಿ ಸರ್, ಈ ಬೂಕಾಪಟ್ಟಣದಲ್ಲಿ ಒಬ್ಬ ರಾಕೇಶ್ ಅಂತ ಇದ್ದಾನೆ, ರೆಕಾರ್ಡ್ ಆಗ್ತಾ ಇದೆ. ಬೂಕಾಪಟ್ಟಣದಲ್ಲಿ ರಾಕೇಶ್ ಅಂತ ಇರೋನು, ಅವನು ಫಸ್ಟ್ ತಿಪ್ಟೂರಲ್ಲಿ ಇದ್ದ ಸರ್. ತಿಪ್ಟೂರಲ್ಲಿ ಏನ್ ಮಾಡ್ದ, ಒಂದು 15-17 ಜನ ಕೂತ್ವಿ. ದಾಕ್ಷಾಯಣಿ ಅಮ್ಮ ಅನ್ನೋ ಒಬ್ಬ ಇನ್ಸ್ಪೆಕ್ಟರ್ ಲೇಡಿ ಪೊಲೀಸ್ನವ್ರು ಕರ್ಕೊಂಬಂದ್ಬಿಟ್ಟು ಇಂಥ ಅಮಾಯಕ ನೌಕರುಗಳಿಗೆಲ್ಲ ಅರೆಸ್ಟ್ ಮಾಡ್ತೀವಿ ಅರೆಸ್ಟ್ ಮಾಡ್ತೀವಿ ಅಂತ ಹೆದರ್ಸಿದ್ರು.
ಮುಗಿಲಿ ನೋಡೋಣ.
ಎದುರಿಸ್ಬಿಟ್ಟು ಏನು ತುಂಡು ಗುತ್ತಿಗೆ, ಪೀಸ್ ವರ್ಕ್ ಕಾಂಟ್ರಾಕ್ಟ್, ನಿಮಗೂ ನಮಗೂ ಸಂಬಂಧನೇ ಇಲ್ಲ ಅಂತ ಅದು ಸ್ಟ್ರೈಕ್ನೇ ಕ್ಯಾನ್ಸಲ್ ಮಾಡ್ದ ಸರ್. ಇವತ್ತು ಬೂಕಾಪಟ್ಟಣದಲ್ಲಿ ಹೋಗಿ ಅಲ್ಲಿ ಕೂತಿದ್ದಾನೆ.
ಇನ್ನೇನೋ ಬೇರೆ ಥರದಲ್ಲಿ
ಬೂಕಾಪಟ್ಟಣದಲ್ಲಿ ಹೇಳ್ತಾನಂತೆ, ಮೂರ್ತಿ ಅನ್ನೋ ಒಂದು ವ್ಯಕ್ತಿಗೆ ಯಾವ ದೃಢೀಕರಣ ಪತ್ರ ಕೊಟ್ಟಿದ್ದಾರೆ ನೋಡಪ್ಪ, ದೃಢೀಕರಣ ಪತ್ರ. ಹಂಗಾರೆ ಒಂದು ಆಫೀಸರ್ಸ್ಗೆ ಈ ನಮೂನೆಯಲ್ಲಿ ದೃಢೀಕರಣ ಬರೆಯಕ್ ಬರೋದಿಲ್ವಾ ಸರ್?
ಕೊಟ್ಟಿದ್ರಲ್ಲ, ಇದು ಯಾವುದು?
ಇಷ್ಟು ವರ್ಷ ಕೆಲಸ ಮಾಡೋರಂತೆ ಈ ನಮೂನೆಯಲ್ಲಿ ಕೊಡಕ್ ಬರೋದಿಲ್ವಾ ಹಂಗಾದ್ರೆ ಒಬ್ಬ ರೇಂಜ್ ಆಫೀಸರ್ಗೆ? ಹಾಗಾದ್ರೆ ಅವನು ರೇಂಜ್ ಆಫೀಸರ್ಸ್ಗೆ ಅನ್ಬಿಟ್ಟ ಅವನು.
ನೋಡೋಣ.
ಒಂದು ವ್ಯಕ್ತಿ ಕೆಲಸ ಮಾಡ್ದವನು, ಒಬ್ಬ ಕೂಲಿ ಕಾರ್ಮಿಕನಾಗಿರ್ಬೋದು, ಕಾರ್ಮಿಕನಾಗಿರ್ಬೋದು, ಒಬ್ಬ ನೌಕರ ಆಗಿರ್ಬೋದು, ಅವನಿಗೊಂದು ದೃಢೀಕರಣ ಪತ್ರನ ಕೊಡಕ್ಕೆ ಬರಲ್ಲ ಅಂತ ಅಂದಮೇಲೆ ಅವನೆಂತ RFO sir, ಅವನೆಂತ ಬಿ ಗ್ರೇಡ್ ಆಫೀಸರ್ ಆಗಾದ್ರೆ? ಅವ ಹೇಳ್ದ ಪಾಪ ಅವಯ್ಯ ದಿನ ನನಗೆ ಫೋನ್ ಮಾಡ್ತದೆ, ಯಾವ್ದಾದ್ರು ಒಂದು ದೃಢೀಕರಣ ಇದ್ರೆ ಕೊಡಿ. ಅವನ ಉದ್ದೇಶ ಏನು? ಈ ತರ ದೃಢೀಕರಣ ಕೊಟ್ಟಾಗ ಯಾವ ಇಲಾಖೆನಲ್ಲಿ ಯಾವ ರೇಂಜರ್, ಅವ್ರದ್ದು ರೇಂಜರ್ದೇ ಒಂದು ಅಸೋಸಿಯೇಷನ್ ಐತೆ, ಯಾವ ರೇಂಜ್ ಆಫೀಸರ್ ಕೊಟ್ಟಿದ್ದಾರೆ ಅಂತ ಅವ್ರಿಗೆ ಕ್ಲಾಸ್ ತಗೊಳ್ಳೋದು ಅವನು. ಹೆಂಗಪ್ಪ ನೀನು ಕೊಟ್ಟೆ, ನಾವೆಲ್ಲ ರೇಂಜರಲ್ಲ, ಎಲ್ಲ ಒಗ್ಗಟ್ಟಾಗಿರ್ಬೇಕು, ಯಾರಿಗೇನು ಕೊಡಬಾರ್ದು, ಹಾಗಾದ್ರೆ ಇವರೆಲ್ಲ ಜೀತ ಸರ್. ಇದು ಬ್ರಿಟಿಷ್ ಪದ್ಧತಿ ಅಲ್ವಾ ಸರ್ ಇದು? ಆ ಕರ್ನಾಟಕ ರಾಜ್ಯಾದ್ಯಂತ ಬ್ರಿಟಿಷ್ ಪದ್ಧತಿ ನಡೀತೈತೆ ಸರ್.
నాకు బాగా పోసినా సార్.
ಬ್ರಿಟಿಷರು ಆಳ್ವಿಕೆ ಮಾಡ್ತಿದ್ರಲ್ಲ, ಅದೇ ಆಳ್ವಿಕೆ ಮಾಡ್ತಾವ್ರೆ ಅರಣ್ಯ ಅಧಿಕಾರಿಗಳು. CCF ಇಂದ ಮೇಲೆ ನಾನು ಖಂಡಿತ ಮಾತಾಡಲ್ಲ ಸರ್. CCF ಆಗಿರ್ಬೋದು, APCCF ಆಗಿರ್ಬೋದು, PCCF ಆಗಿರ್ಬೋದು, ACSR ಆಗಿರ್ಬೋದು, ಅವ್ರ ಬಗ್ಗೆ ನಾನು ಖಂಡಿತ ಮಾತಾಡಲ್ಲ. ನಾನು ಮಾತಾಡ್ತಿರೋದು ಇಲ್ಲಿ ಏನೇ ನಾನು ನಿಮ್ಮ ಮುಂದೆ ನಾವು ಪ್ರಸ್ತಾಪ ಮಾಡ್ತಿದ್ದೀನಿ ಅಂದರೆ ವಲಯ ಅರಣ್ಯಾಧಿಕಾರಿ ಆ್ಯಂಡ್ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಇವರಿಬ್ಬರೇ ಅರಣ್ಯ ಇಲಾಖೆನ ಹಾಳು ಮಾಡಿ ಧೂಳಿಪಟ ಮಾಡ್ತಿರೋದು. ಇವರಿಗೆ ಸಾಥ್ ಕೊಡ್ತಿರೋದು, ಇವ್ರ ಕೈಲಿ ದುಡಿಸ್ಕೊತಾ ಇರೋದು ಗಾರ್ಡ್ಗಳು, ಫಾರೆಸ್ಟ್ಗಳು ಸರ್. ಈಗ ಇನ್ನೊಂದು ಸರ್, ನಿಮ್ಮಲ್ಲಿ ಕ್ಲಾರಿಫಿಕೇಶನ್ನು, ಈಗ ಗುತ್ತಿಗೆದಾರ ಇವರನ್ನ ನಿಯೋಜನೆ ಮಾಡಿದ್ದಾನೆ ಅಂತ ಅಂದ್ರೆ ಗುತ್ತಿಗೆದಾರ ಕೆಲಸ ಹೇಳಬೇಕು, ಅರಣ್ಯ ಅಧಿಕಾರಿನಲ್ಲಿ ಕೆಲಸ ಮಾಡ್ತಿರುವಂಥ ಅರಣ್ಯ ರಕ್ಷಕರು ಮತ್ತೆ ಉಪವಲಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹೇಳ್ಬೇಕು ಸರ್ ಇವ್ರಿಗೆ?
ಗುತ್ತಿಗೆದಾರ ಹೇಳೋದಿಲ್ಲ.
ಮತ್ತೆ ಯಾರು ಹೇಳ್ಬೇಕು ಸರ್?
ಸರ್, ಎಲ್ಲರದ್ದು ಕೊಡ್ಬೇಕು ಸರ್.
ಇಲ್ಲ, ಅವರೊಬ್ಬರದ್ದು ತಾನೇ ತೆಗ್ದಿರೋದು.
ಒಂದು ನಿಮಿಷ ಕೊಡಿ, ನೀವು ಕೊಡಿ, ಸೈನ್ ಹಾಕಿ, ನೀವು ಒಂದು ಬರ್ದ್ಬಿಟ್ಟು ಕೊಡಿ,
ಹಾಂ, ಅರ್ಜಿಗಳು ನಾವು ಅರ್ಜಿ
ಸಿಂಗಲ್ ಸಿಂಗಲ್ ಒಂದು ಕೊಡಿ.
ಸಿಂಗಲ್ ಒಂದೊಂದು ಕೊಡಿ. ಅಲ್ಲ ಸರ್, ಈಗ ಒಂದು ಗುತ್ತಿಗೆದಾರ ಪದ್ಧತಿ ಇದ್ಮೇಲೆ ಗುತ್ತಿಗೆದಾರ ಕೆಲಸ ಮಾಡಿಸ್ಬೇಕು, ಇಲ್ಲ ಅರಣ್ಯ ಅಧಿಕಾರಿಗಳ ಕೆಲಸ ಮಾಡಿಸ್ಬೇಕು ಇವ್ರ ಕೈಲಿ?
ನನ್ನ ತಂದೆ
ನಿಂತಿರೋ ಮರ ಕಡ್ದು ಮಾರ್ತಾರೆ ಸರ್. ಈ ಸರ್ ಚಿಂತಾಮಣಿನಲ್ಲಿ ಇಲ್ಲೇ ಚಂದನಾರ್ ಅಂತ ಹೇಳಪ್ಪ, ಚಿಂತಾಮಣಿಯರು ಯಾರಿದ್ರೆ ಚಿಂತಾಮಣಿನಲ್ಲಿ ಚಂದನಾರನ್ನ ಒಂದು ವ್ಯಕ್ತಿ ಒಳನರಸೀಪುರದಲ್ಲಿ ಇದ್ದಂಥವನು ಇಲ್ಲಿಗೆ ಬಂದು ಮರಗಳೆಲ್ಲನೂ ಕಡ್ದು ಸಾಗಾಟನೆ ಮಾಡ್ಬೇಕಾದ್ರೆ ಅವ್ರಿಗೆ ಇದೇ ರಮೇಶ್ ಅವ್ರಿಗೆ ಹೇಳಿ FIR ಆಗಿದೆ.
ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್.
ಆ FIR ಹಾಕಿರೋನು ಇವತ್ತು ಕೆಲಸ ಮಾಡ್ತಾ ಇದ್ದಾನೆ. ಆದ್ರೆ ಈ ಅಮ್ಮ ತಪ್ಪಿಸ್ಕೊಂಡಿದೆ, ಅವ್ರವ್ರ ಒಳೊಳಗ ಜಗಳ ಆಯ್ತು ಅಂತ ಇವ್ರನ್ನ ಕೆಲಸದಿಂದ ತೆಗೆದು ಬಿಸಾಕ್ತಾರೆ. ಆದ್ರೆ ಆವಯ್ಯ ಕೆಲಸ ಮಾಡ್ತಾನೆ ಇರ್ಬೋದ ಅಧಿಕಾರಿ ಆಗೋದ್ರ ಮೇಲೆ?
ಪಕ್ಕ ಕಂಪ್ಲೇಂಟು.
FIR ಆದ್ಮೇಲೆ ಅವ್ರು ಇನ್ವೆಸ್ಟಿಗೇಷನ್ ಆಗ್ಬೇಕಲ್ವಾ ಸರ್? ಅದು ಸರಿ ತಪ್ಪು ಆದ್ಮೇಲೆ ಅಲ್ವಾ ಸರ್ ಅವ್ರ ಕೆಲಸಕ್ಕೆ ಬರೋದು? ಅಲ್ಲಿವರೆಗೂ ಅವ್ರ ಕೆಲಸ ಮನೇಲಿ ಇರ್ಬೇಕು ತಾನೆ. ಮತ್ತೆ ಅವ್ರನ್ನೇನು ಕೆಲಸಕ್ಕೆ ಬಿಟ್ಕೊಂಡವ್ರೆ? ಇವ್ರನ್ನ ಯಾಕೆ ಮತ್ತೆ ಕೆಲಸಕ್ಕೆ ತಗೋತಾ ಇಲ್ಲ ಸರ್? ದಯಮಾಡಿ ನಾನು ನಿಮ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಕೈ ಮುಗ್ದು ಹೇಳ್ತಿದ್ದೀನಿ ಸರ್, ಇವರೆಲ್ಲ ನನ್ನ ನೌಕರರುಗಳು ಸರ್, ಇವ್ರು ಇರೋದ್ರಿಂದ ನಾನು ದಯಮಾಡಿ ನಿಮ್ಮ ನಿಮ್ಮ ವ್ಯಾಪ್ತಿನಲ್ಲಿ ಏನು ಬರ್ತದೆ ಕಾನೂನು ಚೌಕಟ್ಟಿನಲ್ಲಿ ಸರ್, ಅದನ್ನ ಬಿಟ್ಟು ಆಚೆ ಈಚೆ ಹೋಗ್ಬಿಡಿ ಸರ್.
ಖಂಡಿತ.
ಬೇಕಾದ್ರೆ ಈಗ ನಿಮ್ಮನ್ನು ಪರ್ಚೇಸ್ ಮಾಡ್ತಾರೆ ಸರ್, ಕೋಟ್ಯಾಂತರ ರೂಪಾಯಿ ಕೇಳ್ತೀರಾ ಅರಣ್ಯ ಅಧಿಕಾರಿಗಳ ಹತ್ರ ಹೋಗಿ, ನಿಮ್ಮನ್ನು ಈ ಕ್ಷಣದಲ್ಲಿ ಪರ್ಚೇಸ್ ಮಾಡ್ತಾರೆ, ಈ ಕ್ಷಣದಲ್ಲೇ ಪರ್ಚೇಸ್ ಮಾಡ್ಬಿಡ್ತಾರೆ. ಅದು ಯಾರ ದುಡ್ಡು? ಇವ್ರುಗಳ ದುಡ್ಡು. ಇವ್ರ ಮುಖಗಳು ನೋಡಿ ಸರ್, ಇವ್ರು ಏನು ನಂಬಿ ಬದುಕ್ತಾವ್ರೆ ಸರ್. ಸರ್ ನೀವು ತುಂಬ ಯಂಗ್ಸ್ಟರ್ ಇದ್ದೀರಿ, ನಾನು ಓದೋದ್ ಕಡೆ ಎಲ್ಲ ಇಂತಿಂಥವ್ರೇ ಇದ್ದೀರಿ, ನಾಲ್ಕು ಜನಕ್ಕೆ ಅನುಕೂಲ ಮಾಡುವಂಥ ಅವಕಾಶ ತಮಗಿದೆ ಸರ್. ಈ ಅದರಲ್ಲೂ ಬಡ ಕೂಲಿ ಕಾರ್ಮಿಕರು ಸರ್ ಇವರು.
ಸರಿ ಮೇಡಮ್, ಅದು
ಕೊಡ್ರಿ ಕೊಡ್ರಿ ಅಣ್ಣ, ಇನ್ಯಾರು ಕಂಪ್ಲೇಂಟ್ ಕೊಡ್ತೀರಾ ಕೊಡಿ. ನಿಮ್ಗೆ ಏನೇನು ಪ್ರಾಬ್ಲಮ್ ಆಗೈತೆ ನಿಮ್ಮ ನಿಮ್ಮ ಹ್ಯಾಂಡ್ ರೈಟಿಂಗಲ್ಲೇ ಬರೆದ್ಬಿಟ್ಟು ಕೊಡಿ.
ತಗೊಳ್ಳಿ ಮೇಡಮ್ ಅದು.